Hi hello ನಮಸ್ಕಾರ. ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಪರಿಚಿತ ಆಗಿದ್ದಾರೆ, ಬಟ್ ಇವತ್ತಿನ ಕಾರ್ಯಕ್ರಮಕ್ಕೆ ಇರುವಂತಹ ನಮ್ಮ Kannada ಚಿತ್ರರಂಗದ ವೆರಿ ಸಾಫ್ಟ್ ಡೈರೆಕ್ಟರ್ ಅಂತ ಕರಿಬೋದಾ? Very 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 soft. So ಎಲ್ಲೂ ಕೂಡ ತೆರೆ ಮರೆಯಲ್ಲಿ ಇದ್ಕೊಂಡೇ ಕೆಲಸ ಮಾಡ್ತಾರೆ, ಎಲ್ಲೂ ಸ್ಕ್ರೀನ್ ಮೇಲೆ ಬರೋದಿಲ್ಲ, ಹಾಗೆ ಅಬ್ಬರ್ಸಲ್ಲ ಬೊಬ್ಬರ್ಸಲ್ಲ. ಸೊ ವೆರಿ ಸೈಲೆಂಟ್ ಡೈರೆಕ್ಟರ್ ಅಂತಾನೆ ಫೇಮಸ್ ನಮ್ಮ Kannada ಇಂಡಸ್ಟ್ರಿಲಿ. ಯಾವುದೇ ಗಾಸಿಪ್ಪು ಸಿಗಲ್ಲ, ಕಾಂಟ್ರವರ್ಸಿ ಅಂತೂ ಇಲ್ವೇ ಇಲ್ಲ. ಹಾಗಾದ್ರೆ ಯಾರಪ್ಪ ಇದು ಡೈರೆಕ್ಟರ್? ಸ್ಪೆಷಲಿ ನಾವು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ತಾ ಇರೋದು ನಮ್ಮ Kannada ಚಿತ್ರರಂಗದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಸರಾ ಬರೋಬರಿ ಮೂರು ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ ಒಂದು ಕ್ರೆಡಿಟ್ ನಮ್ಮ Kannada ಡೈರೆಕ್ಟರ್ ಆದ ಸಾಫ್ಟ್ ಡೈರೆಕ್ಟರ್ ಆದಂತಹ ಎಂ ಡಿ ಶ್ರೀಧರ್ ಸರ್ ಅವರಿಗೆ. ಎಸ್, ಎಂ ಡಿ ಶ್ರೀಧರ್ ಅವರ ಕಾರ್ಯಕ್ರಮಕ್ಕೆ welcome ಮಾಡ್ತಾ, ಎಸ್ ಅವ್ರು ಮಾಡಿದಂತಹ ಮೂರು ಚಿತ್ರಗಳ ಪಯಣ ಹೇಗಿತ್ತು, ಹಾಗೆ ಚಾಲೆಂಜಿಂಗ್ ಸ್ಟಾರ್ ಜೊತೆ ಅವರ ಒಡನಾಟ ಹೇಗಿತ್ತು, ಸೊ ಇವರಿಬ್ಬರ ನಡುವೆ ಇದ್ದಂಥ ಬಾಂಧವ್ಯ ಹೇಗೆ, ಎಲ್ಲವನ್ನು ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೋಸ್ಕರ ತಿಳಿಸ್ಕೊಡ್ತಾ ಇದೀವಿ. Welcome to the show sir. ನಮಸ್ತೆ. ಆಫ್ಟರ್ ಲಾಂಗ್ ಟೈಮ್ ನಿಮ್ಮನ್ನ ನೋಡ್ತಾ ಇದ್ದೀವಿ. ಸೊ ಇಷ್ಟು ಮೂವೀಸ್ ಆಗ್ಬಿಟ್ಟು ಸ್ವಲ್ಪ ವರ್ಷ ತಣ್ಣಗಾಗ್ಬಿಟ್ರಿ, ಎಲ್ಲೂ ಕಾಣಿಸ್ತಾ ಇಲ್ಲ, ಏನ್ ಸಮಾಚಾರ?
ತಣ್ಣಗೆ ನಾನು ಮೊದಲಿಂದನೂ ಇದೇ ಥರ ತಾನೆ. ನಾನು ಕಂಟಿನ್ಯೂ ಒನ್ ಬೈ ಒನ್ ಬಂದಮೇಲೆ ಯಾವತ್ತೂ ಮಾಡಿಲ್ಲ.
ಗೊತ್ತಾಗ್ತದೆ.
ಒಂದು cinema ರಿಲೀಸಾಗಿ ಅದ್ರದ್ದು ರಿಸಲ್ಟ್ ನೋಡಿಕೊಂಡು ಮುಂದೆ ಏನು ಮಾಡೋದು ಅನ್ನೋ ಥರದಲ್ಲಿ ನಾನು ಮಾಡೋದು.
Okay okay
ಹಾಗಾಗಿ ನಾನು one by one one by ಆದಮೇಲೆ ಒಪ್ಕೊಳೋದು ಇಲ್ಲ, ನಾನು ಒಪ್ಕೊಂಡು ಇಲ್ಲ, ನಾನು ಪ್ರೊಡ್ಯೂಸರ್ಗಳು ಆ ಥರ ಬಂದಿಲ್ಲ, ಏನೋ ಗೊತ್ತಿಲ್ಲ. ನಾನು ಒಂದು ಸಿನಿಮಾ ಆಗೋದು ಬೇರೆ ಕಥೆನೂ ಕೇಳೋಕೆ ಹೋಗಲ್ಲ.
okay. ಸಿ ನೇಚರ್ ವೈಸ್ ನಿಮ್ಮ ನೇಚರ್ ಸೈಲೆಂಟ್, ಬಟ್ ನಿಮ್ಮ ವರ್ಕಲ್ಲಿ ವಾಲೆಂಟ್. ಸಿ ಒಂದು ಕಡೆ ನೀವು ಸ್ವಮೇಕ್ ಸಿನಿಮಾ ಕೊಟ್ಟರು ಸೂಪರ್ ಡೂಪರ್ ಹಿಟ್ ಆಗಿದೆ. ಇನ್ ರಿಮೇಕ್ ಚಿತ್ರಗಳು ನಾವು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ಮಾತಾಡಬೇಕು ಅಂದಾಗ ಕೊಟ್ಟಂತ ಮೂರು ರಿಮೇಕ್ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್. ಸೊ ಎಲ್ಲ ನಮ್ಮ Kannada ಚಿತ್ರರಂಗದ ಎಲ್ಲ ಪ್ರೇಕ್ಷಕರು ಅದನ್ನ ತುಂಬಾ ಅಕ್ಸೆಪ್ಟ್ ಮಾಡಿಬಿಟ್ರು ಅದನ್ನ. ಸೊ ಈ ಒಂದು ರಿಮೇಕ್ನ ಮಾಡಬೇಕು ಅಂತ ನಿಮ್ಗೆ ಥಾಟ್ಸ್ ಬಂದಿದ್ ಯಾವಾಗ, ಅಥವಾ ನಿಮ್ಗೆ ಪ್ರೊಡ್ಯೂಸರ್ ಇಂದ ನೀವು ಇನ್ಸ್ಪೈರ್ ಆಗಿದ್ದ, ಅಥವಾ ನಿಮ್ದೇ ಓನ್ ಡಿಸಿಷನ್?
ಅದು ಟೀಮ್ ವರ್ಕ್ ಅಂತ ಹೇಳ್ತೀವಿ.
Okay
ಏಕೆಂದರೆ ನಾನು ಒಬ್ಬನ ಕೈಯಿಂದನೂ ಆಗಲ್ಲ. ನಾನೊಬ್ಬ ರೀಮೇಕ್ ಮಾಡೋ ಅಂದ ಕೂಡಲೇ ಎಲ್ಲರೂ ಆಗಲ್ಲ. ಈಗ ಒಂದು ಈ ಸಿನಿಮಾ ರೀಮೇಕ್ ಮಾಡೋಣ ಅಂದ ಕೂಡಲೇ ಹೀರೋನೂ ಒಪ್ಕೋಬೇಕು, ಪ್ರೊಡ್ಯೂಸರು ಒಪ್ಕೋಬೇಕು, ಆ್ಯಸ್ ಎ ಡೈರೆಕ್ಟ್ರಾಗಿ ನನಗೂ ಇಷ್ಟ ಆಗಬೇಕು. ಅದು ಎಲ್ಲರೂ ಸೇರಿ ಮಾಡಿದ್ರೇ ಒಂದು. ಈಗೆಲ್ಲ ನಾನು ಇಲ್ಲ ಸ್ಟ್ರೈಟೇ ಮಾಡಬೇಕು, ಅದೇ ಮಾಡಬೇಕು ಅಂದರೆ ನಮಗೀಗ ಅದಕ್ಕೆ ತಕ್ಕಂಥ ಕತೆ ಸಿಗದೇ ಇರ್ಬೋದು. ಅವಾಗ ಹೀರೋ ಇಮಿಡಿಯೇಟ್ ಡೇಟ್ ಕೊಟ್ಟು ಈಗ ಈ ಸಿನಿಮಾ ರೆಡಿ ಇದೆ, ಇದನ್ನ ನಮ್ಮ Kannada ಅವತರಣಕ್ಕೆ ಚೇಂಜ್ ಮಾಡಿ ಮಾಡಿ ಇದನ್ನ Kannada ಕ್ಕೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅನ್ನಿಸ್ದಾಗ ನಾವು ಅದನ್ನ ಇದು ನನಗೆ ಆ್ಯಕ್ಚುಲಿ ರೀಮೇಕ್ ಅಂದ್ರೇ ಭಯ.
hmm
ಯಾಕೆಂದರೆ ಅಲ್ಲಿ ಯಾರೋ ಆ್ಯಕ್ಟ್ ಮಾಡಿರ್ತಾರೆ, ಅವರೇನೋ ಲೊಕೇಶನ್ ಮಾಡ್ತಾರೆ, ಅವರು ದಾಮ್ ಧೂಮ್ ಅಂತ ಸೆಟ್ ಹಾಕಿ ಮಾಡಿರ್ತಾರೆ.
okay
ಅದನ್ನು ನಾವಿಲ್ಲಿ ತಂದು ಮಾಡಬೇಕು ಅಂದಾಗ ನಮ್ಮ ಆರ್ಟಿಸ್ಟ್ ಹತ್ರ ಆ ಪರ್ಫಾರ್ಮ್ ತಗೊಳ್ಬೇಕು ನಾವು. ಈಗ ನೋಡಿ ರೀಮೇ ಹೌದು, ಈಗ ಅದರಲ್ಲಿ ಸಕ್ಸಸ್ ಮೂವಿನ ಇಲ್ಲಿ ತಂದಾಗ ಭಾರಿ ಕಷ್ಟ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
same expect ಮಾಡ್ಬೇಕಾಗತ್ತೆ. ಚಾಲೆಂಜಿಂಗ್ ಆಗಿತ್ತಾ ಹಾಗಾದ್ರೆ?
ಯಾಕೆಂದರೆ ನೋಡಿ, ಪೋಖ್ರಿ ಮಾಡುವಾಗ Pokiri super duper hit Telugu and Tamil.
Hmm
ಅದನ್ನು ನಾವು Kannada ಕ್ಕೆ ಮಾಡಬೇಕು ಅಂದಾಗ ಅವ್ರು ಎರಡು ಸಿನಿಮಾನು Kannada ದಲ್ಲಿ Bengaluru ಇನಲ್ಲಿ ಹಂಡ್ರೆಡ್ ಡೇಸ್ ಆಗಿದೆ, ತೆಲುಗು ಆಗಿದೆ, ತಮಿಳಾಗಿದೆ, ಸಾಲದಿದ್ದಕ್ಕೆ ಹಿಂದಿ ಕೂಡ ಇಲ್ಲಿ ಹಂಡ್ರೆಡ್ ಡೇಸ್ ಆಗಿದೆ.
ಹೌದು.
ಮೂರು ಸಿನಿಮಾ ಆದಮೇಲೆ ಇದನ್ನು ಫಸ್ಟ್ ನಾವು ಬೇಡ ಅಂತ ರಿಜೆಕ್ಟ್ ಮಾಡಿದ್ವು.
ಹ್ಮ್ ಹ್ಮ್
ಆ್ಯಕ್ಚುಲಿ ಆ್ಯಕ್ಚುಲಿ ದರ್ಶನ್ ಅವರೇ ಸ್ವಾಮಿ ಸಿನಿಮಾದಲ್ಲೆಲ್ಲ ಕೆಲವದ್ರದ್ದು ಸೀನ್ಗಳೆಲ್ಲ ಮಾಡಿಬಿಟ್ಟಿದ್ದಾರೆ.
ಓಕೆ ಓಕೆ
ಇದ್ರ ಮತ್ತು ದರ್ಶನ್ ಅವರೇ ಹೇಳಿದ್ರು, ನಾನೇ ಎಲ್ಲ ಮಾಡಿಬಿಟ್ಟಿದ್ದೀನಿ ಕೆಲವು ಸೀನ್ಗಳೆಲ್ಲ ಇದರಲ್ಲಿ ಬಂದು ಅದೇ ಥರ
ಪ್ರಪೋಸಲ್ ಯಾರು ಕೊಟ್ಟಿದ್ ಫಸ್ಟ್ ಹಾಗಾದ್ರೆ ನಿಮ್ಗೆ ಇದಕ್ಕೆ ಡೈರೆಕ್ಷನ್ ಮಾಡಿ ರಿಮೇಕ್ ಇದೆ ಅಂತ?
ಇಲ್ಲ, ಇದು ಮಾಡಿ ಅಂತ ಫಸ್ಟು ಕೊಟ್ಟಿರುವಂಥ ವ್ಯಕ್ತಿ ನಮ್ಮ ನಿರ್ಮಾಪಕರು ದತ್ತ ಅವರು.
ಓಕೆ
ಇದನ್ನೆಲ್ಲ ಮಾಡಬೇಕು ಫಸ್ಟು. ಆ್ಯಕ್ಚುಲಿ ಇದನ್ನ ಸಿನಿಮಾನ ವಿಜಯ್ಗೆ ಮಾಡಬೇಕು ಅಂತ, ದುನಿಯಾ ವಿಜಯ್ಗೆ ಮಾಡೋದು ಅಂತ ಹೇಳಿ ಫಸ್ಟ್ ಮಾಡಿದ್ರು.
ಓಕೆ
ದುನಿಯಾ ವಿಜಯ್ ಅವಾಗ ಏನು ಅವ್ರದ್ದು ಪ್ರೊಡ್ಯೂಸರ್ ನನ್ನ ಹತ್ರವರೆಗೂ ಬರಲೇ ಇಲ್ಲ, ಬಟ್ ಹೇಳಿದ್ರಷ್ಟೇ.
ಹ್ಮ್ ಹ್ಮ್
ಅದರಲ್ಲಿ ಸಂತೋಷ್ ಪೈ ಮತ್ತು ನಮ್ಮ ಗಣೇಶ್ ಕಾಸರಗೋಡು ಅವರು ಫಸ್ಟ್ ನನ್ನ ಬಂದು ಅಪ್ರೋಚ್ ಮಾಡಿದವ್ರು ಅವರೇ, ಇಲ್ಲ ಈ ಸಿನಿಮಾ ಎಮ್ ಡಿ ಶ್ರೀಧರ್ ಕೈಲಿ ಕೊಡೋಣ, ಒಳ್ಳೆ ಇದು ಮಾಡ್ತಾರಂತ.
ಹ್ಮ್ ಓಕೆ
ಎಮ್ ಡಿ ಶ್ರೀಧರ್ ಆದ ತಕ್ಷಣ ಇಲ್ಲ ದರ್ಶನ್ ಹತ್ರ ಹೋಗಿ ಅಪ್ರೋಚ್ ಮಾಡೋಣ, ದರ್ಶನ್ ಅವ್ರ ಅವ್ರು ದರ್ಶನ್ ಅವ್ರಿಗೆ ನಾನು ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡಿರಲಿಲ್ಲ ಫಸ್ಟು ಫಸ್ಟ್ ಸಿನಿಮಾ.
ಫಸ್ಟ್ ಸಿನಿಮಾ ಅದು. ಹ್ಮ್
ಅವರು ಹೇಳಿದ್ರೆ ಎಲ್ಲಿ ಎಮ್ ಡಿ ಶ್ರೀಧರ್ ಬರೀ ಯಾವುದೋ ಲವ್ ಸ್ಟೋರಿಗಳು, ಕಾಮಿಡಿ ಸಿನಿಮಾ ಮಾಡ್ಕೊಂಡಿದ್ದಾರೆ, ಕಮರ್ಷಿಯಲ್ ಹ್ಯಾಂಡ್ಲ್.
ಯಾಕಂದ್ರೆ ಕೃಷ್ಣ ಮಾಡಿದ್ರಿ, ಸಾಗರ್ ಮಾಡಿದ್ರಿ, ಚೆಲ್ಲಾಟ ಮಾಡಿದ್ರಿ.
ಕೃಷ್ಣ ಹೌದು, ಚೆಲ್ಲಾಟ, ಸಾಗರು, ಹಾಂ ಸಾಗರ್ ಆಗಿತ್ತು. ಅದು ಸಾಗರ್ ಆಗಿರಲಿಲ್ಲ, ಸಾಗರ್ ಆಮೇಲೆ ಮಾಡಿರೋದು ನಾನು.
ಓಕೆ
ಮೊದಲು ಚೆಲ್ಲಾಟ ಆಗಿತ್ತು, ಕೃಷ್ಣ ಆಗಿತ್ತು, ಫ್ರೆಂಡ್ಸ್ ಆಗಿತ್ತು. ಆವಾಗ ಇವರು ಕಮರ್ಷಿಯಲ್ ಹ್ಯಾಂಡ್ಲು ಮಾಡ್ತಾರೆ ಹೇಗೆ ಅಂತ. ಅದ್ರ ಮೊದಲು ನಾನೊಂದು ಅಂಬರೀಷ್ ಅವರು ಕ್ರೆಡಿಟ್ ಎಲ್ಲ ಅಂಬರೀಷ್ ಅವ್ರಿಗೆ ಸಿಗುತ್ತೆ. ಯಾಕೆ ಅಂದರೆ ಅಂಬರೀಷ್ ಅವರು ನಂದೊಂದು ಸಿನಿಮಾ ಮಾಡಿದ್ದೆ, ಮೀನಾ ಮತ್ತು ನಮ್ಮ I A S officer Shivaram ಅವ್ರಿಗೂ ಸಿನಿಮಾ ಮಾಡಿದ್ದೆ.
ಓಕೆ ಓಕೆ
ನನಗೆ ಯಾ ನಾನು ಆರ್ಟಿಸ್ಟ್ ಅವಾಗಿಂದನೂ ಅವರೇ ಬೇಕು ಇವರೇ ಬೇಕು ಅಂತ ಹೊಸಬ್ರ ಹೊಸಬ್ರು ನನ್ನ ನನ್ನ ನಾನು ಯಾವತ್ತೂ ಹೊಸಬ್ರು ಸಿನಿಮಾನೇ ಜಾಸ್ತಿ ಮಾಡಿರೋದು, ಅವೇ ಸಕ್ಸಸ್ ಜಾಸ್ತಿ ಸಿಕ್ಕಿದೆ.
ಆ ಪ್ರಯೋಗನ ನೀವು ಮಾಡಿದ್ರೆ ಸಕ್ಸಸ್ ನೋಡಿದ್ರಿ.
ಹೌದು, ಸಕ್ಸಸ್ ಎಲ್ಲ ಸಕ್ಸಸ್ಸೇ. ನನ್ನ ಫ್ರೆಂಡ್ಸಲ್ಲಿ ಯಾರು ಮುಖ ನೋಡಿದವರು ಜಾಲಿ ಡೇಸಲ್ಲಿ ಆಗಿರ್ಬೋದು, ಎಲ್ಲ ಫಸ್ಟ್ ಟೈಮ್ ಫ್ರೆಂಡ್ಸು ಅಷ್ಟೇ.
ಎಕ್ಸಾಕ್ಟ್ಲಿ. ಫ್ರೆಂಡ್ಸ್ ಮೂವಿಲೂ ಅಷ್ಟೇ, ಎಲ್ಲ ಹೊಸಬ್ರು.
ಹೌದು, ಆಮೇಲೆ ದೇವರವ್ರನ್ನ ಕೊಟ್ರಂತ ಮಾಡಿದೆ, ಅದರಲ್ಲೂ ಅಷ್ಟೇ ಎಲ್ಲ ಹೊಸಬರನ್ನೇ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬಂದೆ.
ಹ್ಮ್
ನನಗೆ ಭಯ ಆಗ್ತಿಲ್ಲ ಹೊಸಬ್ರ ಹತ್ರ ನಾವು ಆ್ಯಕ್ಟಿಂಗ್ ತೊಗೊಳ್ಳೋದು ನನಗೆ ಹೇಗೆ ಅಂತ ಗೊತ್ತು.
ಓಕೆ ಹಾ
ಅದರಲ್ಲಿ ಆ ಸಿನಿಮಾನ ಅಂಬರೀಷ್ ಅವ್ರಿಗೆ ನಮ್ಮ ಶಿವರಾಮ್ ಅವ್ರು ಕರ್ಕೊಂಡು ತೋರಿಸಿದ್ರು. ಯಾವುದು ಗೇಮ್ ಫಾರ್ ಲವ್ ಅಂತ ಒಂದು ಮಾಡಿದ್ದೆ, ಮೀನಾ ಅವ್ರ ಸಿನಿಮಾ. ನೋಡಿಬಿಟ್ರು ಚೆನ್ನಾಗಿ ಸಿನಿಮಾ ಎಲ್ಲ ತುಂಬ ಇಷ್ಟ ಆಯಿತು ಅಂಬರೀಷ್ ಅವರಿಗೆ.
ಬ್ಲೈಂಡ್ ಆಗಿ ಮಾಡಿದ್ರು ಅಂತ ಅನ್ಸತ್ತೆ ಅದ್ರಲ್ಲಿ ಎಲ್ಲ ಶಿವರಾಮ್.
ಹೌದು, ಶಿವರಾಮ್ ಅವ್ರು ಬ್ಲೈಂಡಾಗಿ ಮಾಡಿ ಆ ಸಿನಿಮಾ ಅವರು ನೋಡಿ ಕೆಳಗಡೆ ಕರೆದ್ರು ನನ್ನ.
ಹ್ಮ್
ನಾನು ಅಲ್ಲಿ ಹೇಳಿಲ್ಲ, ಅವರು ಹೊರಗಡೆ ಬಂದು ಕಾರಲ್ಲಿ ಕೂತ್ಕೊಳ್ಳೋದು, ಏ ಸಿನಿಮಾ ಅದ್ಭುತವಾಗಿ ಮಾಡಿದ್ಯಾ ಕಣೋ, ಬಟ್ ಹೀರೋ ಮಾತ್ರ ಚೇಂಜ್ ಆಗಿದ್ರು, ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಹೊರಟೋಗಿದ್ರು ಅಂಬರೀಷ್ ಅಣ್ಣ ನನಗೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅದು ಸಿನಿಮಾನೂ ಹಂಗೆ ಇದು ಪೇಪರ್ನಲ್ಲಿ ಆಗಲಿ ರಿಪೋರ್ಟ್ ಆಗಲಿ ತುಂಬ ಚೆನ್ನಾಗಿ ಬಂತು.
ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು.
ಹಾಂ, ಒಳ್ಳೆ ಯಾರಾದರೂ ಒಬ್ಬ ಇನ್ನೂ ಯಾರೋ ಹೊಸಬ್ರು ಹಾಕ್ಕೊಂಡಿದ್ರು ಕೂಡ ಒಂದು ಫಿಫ್ಟಿ ಡೇಸ್ ಹೋಗಿರೋ ಸಿನಿಮಾ ಅಂದರು.
ಹ್ಮ್ ಹ್ಮ್
ಬಟ್ ನನಗೆ ಅಂದ್ಕೊಂಡು ಮಟ್ಟಕ್ಕೆ ಹೋಗಿಲ್ಲ. ಸಿನಿಮಾ ರಿಪೋರ್ಟ್ ಚೆನ್ನಾಗಿ ಬರೆದ್ರು, ನನ್ನ ಬಗ್ಗೆ ಒಳ್ಳೆ ಹೆಸರು ಬಂತು, ಚೆನ್ನಾಗಿ ಆಗಲಿಲ್ಲ. ಬಟ್ ಅಂಬರೀಷ್ ಅವ್ರು ಏನು ಮಾಡಿದ್ರು ಅಂದರೆ ದರ್ಶನ್ಗೆ ಹೇಳಿದ್ರು, ನೋಡಿ ಆ ಹುಡುಗ ಆ ಶಿವರಾಮ್ನ ಇಟ್ಕೊಂಡು ಏನು ಮಾಡಿದ್ದಾನೆ, ಫಸ್ಟ್ ಅವನಿಗೆ ಡೇಟ್ ಕೊಡೆಯ ಅಂತ ಹೇಳಿದ್ದೇ ಅವರು ಅಂಬರೀಷ್ ಅವರು.
ಹಾ ಹಾ ಅಂಬರೀಷ್.
ಅಂಬರೀಷ್ ಅವರು ಅಂಬರೀಷ್ ಅವ್ರು ಹೇಳಿರೋದ್ರಿಂದ ಅವ್ರು ಏನು ಮಾಡಿದ್ರು, ನೆಕ್ಸ್ಟ್ ನಾನು ಅಪ್ರೋಚಿಂಗ್ ಮಾಡಿದ್ದಕ್ಕೂ ಅದಕ್ಕೂ ಕರೆಕ್ಟಾಗಿ ಸಿಂಕ್ ಆಯಿತು.
ಓಕೆ. ಓ
ಓಕೆ ನೋಡೋಣ, ಹಾಗಾದ್ರೆ ಮಾಡೋಣ ಹಂಗೆ ಅಂದರು. ಸ್ಟೋರಿ ಎಲ್ಲ ಹೇಳಿದ್ರು, ಸ್ಟೋರಿ ನೋಡಿದ್ರು. ಆ ಥರದಲ್ಲಿ ಬೆಳವಣಿಗೆ ಆಯಿತು. ಆ ಸಿನಿಮಾ ನೋಡಿ ಮಾ ನಾವು ಮಾಡಿ ನಮಗೇನು ಚಾಲೆಂಜ್ ಆಯಿತು ಅಂದರೆ, ಎಲ್ಲ ಲ್ಯಾಂಗ್ವೇಜಲ್ಲಿ ಆಗಿದ್ದ ಸಿನಿಮಾ ನನಗೆ ಬಂದಿದೆ ಹೋಗಿ ಹೋಗಿ.
ಬಂದೆ.
ಹಾಂ, ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದೆ, ಎಲ್ಲ ಕಡೆ ಆಗಿದೆ.
ಹೌದು, ಆಗೋಗ್ಬಿಟ್ಟಿತ್ತು ಎಲ್ಲ ಕಡೆ ಲಾಸ್ಟ್ ಅಲ್ಲಿ ನಮ್ಮಲ್ಲಿ ಮಾಡಿದ್ದು.
ನಾವು ಏನು ನೇಟಿವಿಟಿ ಚೇಂಜ್ ಮಾಡೋದು, ಯಾವ ಥರ
ಜನ ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ. ಹಾ, ಹೌದು.
ಭಯ ಇರುತ್ತಲ್ಲ. ಯಾಕೆಂದರೆ ಅಂದ್ಬಿಟ್ಟು ಇದನ್ನ ಯಾಕೆ ಮಾಡಿದ್ರು ಅಂತಾರೆ ಎಷ್ಟೋ ಜನ ಹೇಳ್ತಾ ಇದ್ರು ಆಲ್ರೆಡಿ, ಏನಕ್ಕೆ ಮಾಡ್ತೀರಾ, ಎಲ್ಲ ಲ್ಯಾಂಗ್ವೇಜ್ ಹೋಗಿದೆ, ಹಿಂದಿ, ತೆಲುಗು, ತಮಿಳು ಎಲ್ಲ ಸೂಪರ್ ಹಿಟ್ ಆಗಿದೆ, ಇಲ್ಲೇ ಇದೆಲ್ಲ ಇಲ್ಲೇ ಒಂದು.
ಓಕೆ.
ನಾನೀಗ ಏನು ಅಪರ್ಣದಲ್ಲಿ ನಮ್ದು ಹಾಕಿದ್ವಲ್ಲ, ಅದೇ ಅಪರ್ಣ ಅಂದರೆ ಈಗ ಅನುಪಮ ಥಿಯೇಟ್ರ್ ಇದೆ ಅಲ್ಲಿ, ಅನುಪಮ ಥಿಯೇಟ್ರಲ್ಲೇ ತೆಲುಗು ಹಂಡ್ರೆಡ್ ಡೇಸ್ ಆಗಿತ್ತು.
ಹ್ಮ್ ಹ್ಮ್ ಹೌದು. ಓ
ಆ ಸಿನಿಮಾದ ಈಗ ಹೇಗಪ್ಪ ಅಂತ ಎಲ್ಲರಿಗೂ ಸ್ವಲ್ಪ ಭಯ ಇತ್ತು. ಬಟ್ ಮಾ ದರ್ಶನ್ ಒಪ್ಕೊಂಡ್ರು. ದರ್ಶನ್ ಹಾಗೆ ಹೋಗಿ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡಿಬಿಡೋಣ ಅಂತ ಸುಮಾರು ಸ್ಟೋರಿಗಳೆಲ್ಲ ನೋಡಿದ್ರು.
ಹ್ಮ್
ತಮಿಳ್ ರೈಟ್ರುಗಳು ಬಂದರು, ತೆಲುಗು ರೈಟ್ರುಗಳು ಬಂದರು, Kannada ರೈಟ್ರುಗಳದ್ದು ನಮ್ಮ ಹತ್ರ ಇರೋದೆಲ್ಲ ಹೇಳಿದ್ರು. ಯಾವುದೂ ಡೈಜೆಸ್ಟ್ ಆಗಲಿಲ್ಲ. ಅವರು ದರ್ಶನ್ ಅವರು ಸುಮಾರು ಕೇಳಿದೆ, ಫಸ್ಟ್ ಕೇಳ್ತಾ ಕೇಳ್ತಾನೆ ಏ ಸಾಕ್ಬಿಡಿ, ನಿಲ್ಲಿಸ್ಬಿಡಿ, ಕತೆ ಬೇಡ ಅಂತ ಬೇರೆಯವ್ರು ಬಂದವರಿಗೆಲ್ಲ ಈಗ ಹೇಳಿದ್ರು. ಆಮೇಲೆ ಒಂದು ಕೆಲಸ ಮಾಡಿ ಗುರುಗಳೇ, ಒಂದು ಕೆಲಸ ಮಾಡೋಣ, ಅದನ್ನೇ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡಿಬಿಡೋಣ ಅಂದರು.
ಹ್ಮ್
ಮತ್ತೆ ಅದಕ್ಕೆ ಪರ್ಮಿಷನ್ ಕೊಟ್ಟರು. ಫಸ್ಟ್ ಬೇಡ ಅಂದಿದ್ದು ಅವರೇ, ಮತ್ತೆ ಪರ್ಮಿಷನ್ ಕೊಟ್ಟರು.
ಓಕೆ, ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಅದನ್ನೇ.
ಸ್ವಲ್ಪ ಚೇಂಜಸ್ ಮಾಡಿ ನಮ್ಮ ನೇಟಿವಿಟಿಗೆ ಏನು ಬೇಕು ಅಂತೇಳಿ ಮಾಡೋದು.
ಹಾ, ನೇಟಿವಿಟಿ. ಹ್ಮ್
ಆಮೇಲೆ ಹೀರೋಯಿನ್ ಯಾರು ಹಾಕೋದು, ಹೊಸಬ್ರು Kannada ಹುಡುಗಿನೇ ಹಾಕೋಣ ಅಂದರು ದರ್ಶನ್ ಅವರು. ಆಮೇಲೆ ಪ್ರಣೀತನ್ನ ಸೆಲೆಕ್ಟ್ ಮಾಡೋದು.
ನೀವು ಒನ್ ಅಂಡ್ ಓನ್ಲಿ ಸೆಲೆಕ್ಟ್ ಮಾಡಿದ್ದೆ ಪ್ರಣೀತನ.
ಪ್ರಣೀತಾ ಫಸ್ಟ್ ಪಿಕ್ಚರ್, ಅವಳಿಗೆ Kannada ದಲ್ಲಿ ಫಸ್ಟ್ ಪಿಕ್ಚರ್ ಅದು. ಅದಾದಮೇಲೆ ಅವಳಿಗೆ ಬಣ್ಣ ಹಚ್ಚಿದ್ದೆ ಫಸ್ಟು Kannada ಕ್ಕೆ.
ಓಕೆ ಓಕೆ ಸೊ ಆಮೇಲೆ ಬಾಲಿವುಡ್ಗೂ ಹಾರಿದ್ರು ಸೆಕೆಂಡ್.
ಆಮೇಲೆ ತೆಲುಗಲ್ಲೆಲ್ಲ ಮಾಡಿದ್ರು.
ಎಸ್ ಎಕ್ಸಾಕ್ಟ್ಲಿ.
ಫಸ್ಟು ಕನ್ನಡದಲ್ಲೇ ನಾನು ಲಂಕೇಶ್ ಆಫೀಸಲ್ಲಿ ಹೋಗಿದ್ದು, ಅವ್ರು ಕರೆಸಿದ್ರು.
ಹ್ಮ್
ಅಲ್ಲಿ ಹೋಗಿ ನೋಡಿದೆ, ಓಕೆ ಅಂತ ನೋಡಿದ್ರು. ಒಂದು ಬಾಂಬೆ ಹೀರೋಯಿನ್ ಹುಡುಗಿ ಲುಕ್ ನನಗೆ ಆಯ್ತು, ನಾವು ಓಕೆ ಮಾಡಿಸ್ಬೋದು ಅನ್ನಿಸ್ತು. ಮಾಡಿದ ಹುಡುಗಿನೂ ತುಂಬ ಡೆಡಿಕೇಟೆಡ್ ಆಗಿ.
ಯಾಕಂದ್ರೆ ತೆಲುಗಲ್ಲಿ ಒರಿಜಿನಲ್ ಬಂದು ತೆಲುಗಲ್ಲಿ ಮಾಡಿದಂತ ಹೀರೋಯಿನ್ ಕೂಡ ತುಂಬಾ ಗ್ಲಾಮರಸ್ ಆಗಿದ್ರು. ಆ ಇದಕ್ ಮ್ಯಾಚ್ ಮಾಡ್ಬೇಕಾಯ್ತು ನೀವು.
ಹೌದು, ಅದಕ್ಕೆ ನಾವು ನಮ್ಮ ಕಷ್ಟ, ನಾವು ಅದೆಲ್ಲ ಚಾಲೆಂಜ್ ಆಯಿತು. ಆಮೇಲೆ ನೋಡೋಣ ಅಂತ ಏನು ನೋಡೋಣ, ನಾವು ದೇವರು ಇದ್ದಾನೆ ಅಂದ್ಕೊಂಡು ಸಿನಿಮಾ ಮಾಡೋದು. ಸಿನಿಮಾ ಪ ದರ್ಶನ್ ಅವ್ರು ಯಾರನ್ನ ಹಾಕಿದ್ರೆ, ಆ ಸಾಂಗ್ ಏನು ಮಾಡಿದ್ರೆ ಏನು ಕೇಳಿಲ್ಲ ಅವರು ಅವಾಗ. ನೀವೇ ಓಕೆ ನಿಮ್ಮ ಗುರು, ಓಕೆ ನಿಮ್ಮ ಗುರುಗಳೇ ಮಾಡಿಬಿಡಿ ಅನ್ನೋರು ನಮಗೆ.
ಓಕೆ.
ಅಷ್ಟು ಅವರು ಅಷ್ಟು ಕಂಫರ್ಟಬಲ್ ಆಗಿದ್ದರು ನಮಗೆ ಅವಾಗ.
ಸೊ ಫಸ್ಟ್ ಮೂವಿಲಿ ನಿಮಗೆ ಅಷ್ಟು ಕಂಫರ್ಟ್ ಝೋನ್ ಕೊಟ್ಬಿಟ್ರು.
ನಿಜ ಅದು. ನಮ್ಮಲ್ಲಿ ಪಾಪ ಅವಾಗ ಬೇಗ ಹೋಗಬೇಕು ಅಂತನೂ ಆಗಲ್ಲ. ಒಂದು ದಿವಸ ಹುಷಾರಿಲ್ಲ ಅಂದ್ರೂ ಮನೆಯಿಂದ ಅವ್ರು ಪಾಪ ಅವ್ರ ಮಿಸ್ಸಸ್ ಫೋನ್ ಮಾಡಿ ಹೀಗೆ ಹೀಗೆ ಹುಷಾರಿಲ್ಲ, ಇವತ್ತು ಬರೋಕ್ಕಾಗಲ್ಲ, ಅವರೆಲ್ಲ ಹೋಗ್ತೀನಿ ಅಂತಿದ್ದಾರೆ ಅಂತ ನಮ್ಮ ಹತ್ರ ಪರ್ಮಿಷನ್ ತೊಗೊಂಡವ್ರು ಅವಾಗ.
ಓಕೆ.
ಅಷ್ಟು ಕೂಲಾಗಿದ್ದರು. ಆಮೇಲೆ ವಿಜಯಲಕ್ಷ್ಮಿ ಫೋನ್ ಮಾಡಿ ಹಿಂಗೆ ಸ್ವಲ್ಪ ಜ್ವರ ಇದೆ, ಬರೋಕ್ಕಾಗಲ್ಲ, ಹೋಗ್ತೀನಿ ಅಂತ ಕೂತಿದ್ದಾರೆ, ಇವತ್ತೊಂದು ದಿವಸ ಅವ್ರನ್ನ ಬಿಟ್ಬಿಡಿ ಅನ್ನೋರು. ಆಮೇಲೆ ಏ ಪರವಾಗಿಲ್ಲ, ನಾನು ಬೇರೆ ಸೀನ್ಗಳು ಮಾಡ್ಕೊಳ್ತೀನಿ ಓಕೆ ಅಂತ ನಾನು ಆ ಥರ ಮಾಡಿದ್ದು ಉಂಟು ಆ ಸಿನಿಮಾದಲ್ಲಿ.
ಎಸ್.
ಬಟ್ ತುಂಬ ಕೂಲಾಗಿ ಆ್ಯಕ್ಟ್ ಮಾಡಿದ್ರು. ಸಿನಿಮಾ ಚೆನ್ನಾಗೇ. ಆಮೇಲೆ ರಿಲೀಸ್ ಆದಮೇಲೆ ಯಾವ್ಯಾವ ಥಿಯೇಟ್ರಲ್ಲಿ ಆ ತೆಲುಗು ಹೊಡಿತಾ ಅದೇ ಥಿಯೇಟ್ರಲ್ಲಿ ನಮ್ಮದೆಲ್ಲ ಹಂಡ್ರೆಡ್ ಡೇಸ್ ಹೋಯಿತು.
ಓ
ಸಿನಿಮಾ ಫಸ್ಟ್ ಕಾಪಿ ನೋಡಿದ ತಕ್ಷಣ ದರ್ಶನ್ ಅವರು ಒಂದು ಮಾತು ಹೇಳಿದ್ರು ಬಂದು. ಅದಕ್ಕಿಂತ ಮುಂಚೆ ಅವ್ರು ಏನೂ ಹೇಳಿರಲಿಲ್ಲ. ನೋಡಿದ್ರು, ನೋಡಿಬಿಟ್ಟು ನಾನು ಏನು ಹೇಳಿಲ್ಲ, ಹೊರ್ಟೋದ್ರು. ಏನು ದರ್ಶನ್ ಸಿನಿಮಾ ನೋಡಿಬಿಟ್ಟು ಪ್ರೀಮಿಯರ್ ಶೋ ನೋಡಿ ಏನು ಹೇಳದೆ ಹೋದ್ರಲ್ಲ ಅಂದ್ಕೊಂಡೆ.
ಓಕೆ
ಆ ದಾರಿಲಿ ಹೋದ್ಮೇಲೆ ಅರ್ಧ ದಾರಿಲಿ ಫೋನ್ ಮಾಡಿದ್ರು, ಒಂದು ಫ್ರೇಮ್ಗೂ ತೆಗಿಬೇಡಿ, ಆ್ಯಸ್ it is ಹಾಗೆ ಹೇಗಿದೆಯೋ ಹಾಗೆ ರಿಲೀಸ್ ಮಾಡಿ ಅಂದರು.
ಓಕೆ.
ಸಿನಿಮಾನ ಅದೇ ಥರ ರಿಲೀಸ್ ಮಾಡೋದು, ಪಬ್ಲಿಸಿಟಿ ಕೂಡ ಜೋರಾಗಿ ಮಾಡಿರಲಿಲ್ಲ.
ಸೆನ್ಸಾರ್ ಅಂತ ಬಂದಾಗ ಹೇಗಿತ್ತು ಅದು? ಸೊ ಈ ಮೂವೀಸ್ಗೆ ಅನ್ವಾಂಟೆಡ್ ಇದನ್ನೇನಾದ್ರು ಕಟ್ ಮಾಡ್ಬೇಕಂತ ಏನು ಬಂತ ಏನಿಲ್ವಾ?
ಇಲ್ಲ, ನಾನು ನಾನು ಸಾಮಾನ್ಯ ನನ್ನ ಸಿನಿಮಾದಲ್ಲಿ ಎಷ್ಟೇ ಆ್ಯಕ್ಷನ್ ತೆಗಿಲಿ, ಬ್ಲಡ್ ತೆಗಿಲಿ, ಜಾಸ್ತಿ ಬರಲ್ಲ. ನಾನು ಮೊದಲೇ ಆಲ್ಮೋಸ್ಟು ನಾನೇ ಸೆನ್ಸರ್ ಆಫೀಸರ್ ಆಗಿರ್ತೀನಿ.
ಅಲ್ಲೇ ಕತ್ರಿ ಹಾಕ್ಬಿಟ್ಟಿರ್ತೀಯ.
ಹೌದು ಹೌದು, ತೆಗಿಯೋದಕ್ಕೂ ಮುಂಚೆ ಒಂದು ಫಿಫ್ಟಿ ಪರ್ಸೆಂಟ್ ಮಾಡ್ತೀನಿ, ಅವಾಯ್ಡ್ ಮಾಡಿ ತೆಗಿತೀನಿ.
ಓಕೆ.
ಆಮೇಲೆ ಇದರಲ್ಲೂ ಅಷ್ಟೇ, ಕೆಲವು ಬ್ಲಡ್ಡು ಸಿನಿಮಾಗೆ ಸಿಚುವೇಶನಿಗೆ ಬೇಕು ಅಂದಾಗ ನಾವು ಇಡ್ತೀವಿ, ಅದಕ್ಕೆ ನಾವು ಹೇಳ್ತೀವಿ ನಮಗಿದು ಈ ಸಿನಿಮಾ ಈ ಸಿಚುವೇಶನ್ಗೆ ಬೇಕು ಅಂತ.
ಹ್ಮ್
ಬಟ್ ಅದರಲ್ಲಿ ಏನೂ ಸೆನ್ಸರ್ ಏನು ಕಟ್ಟಿಲ್ಲ. ಬಟ್ ಯು ಎ ಸರ್ಟಿಫಿಕೇಟ್ ಕೊಟ್ಟರು, ಕಮರ್ಷಿಯಲ್ಲು ತಗೊಳ್ಳೇಬೇಕು ನಾವು. ಅದು ದರ್ಶನ್ ಸಿನಿಮಾ ಅಂದಮೇಲೆ ಅಷ್ಟು ಬೇಕೇ ಬೇಕಲ್ವ. ತಗೊಂಡೆ ಸಿನಿಮಾ ದೊಡ್ಡ ಹಿಟ್ಟಾಯಿತು. ಅದು ಅದು ಆ ಒಂದು ಕ್ರೆಡಿಟೇ ನೆಕ್ಸ್ಟ್ ನಾವು ಬುಲ್ಬುಲ್ ನಾವೆಲ್ಲ ಪ್ರೊಡ್ಯೂಸರ್ ಆಗಲಿಕ್ಕೆ ಕಾರಣ.
ಮತ್ತೆ ನೆಕ್ಸ್ಟ್ ಎಸ್ ಅದ್ರ ಬಗ್ಗೆ ಮಾತಾಡ್ಬೇಕು.
ಹಾಂ ಹಾಂ
ಬಟ್ ಪೋಖ್ರಿಲಿ ಫಸ್ಟ್ ಮೂವಿ ಆದ್ರೂ ಕೂಡ ನಿಮ್ಮಲ್ಲಿದ್ದಂತ ಒಂದು ಬಾಂಡಿಂಗ್, ಆ ರ್ಯಾಪೋ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಕ್ಕೆ ಮಾತ್ರ ಅದನ್ನ ಸ್ಕ್ರೀನ್ ಮೇಲೆ ಅಷ್ಟೇ ಅಡ್ಜಸ್ಟಿಂಗ್ ಇದ್ರಲ್ಲಿ ವೀಕ್ಷಕರದನ್ನ ಅಕ್ಸೆಪ್ಟ್ ಮಾಡಿದ್ದು.
ಹೌದು. ಯಾರು ಅಂದ್ರೂ ಒಂದು ಸಿನಿಮಾದಲ್ಲಿ ನಾನು ಒಬ್ಬನೇ ಇಷ್ಟ ಇದು ಮಾಡಿದೆ ಏನೋ ಇನ್ವಾಲ್ವ್ ಆದರೂ ಸಾಕಾಗಲ್ಲ, ಪ್ರತಿಯೊಬ್ಬರೂ ಇನ್ವಾಲ್ವ್ ಆಗಿರ್ಬೇಕು. ಹೀರೋ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಅದರಲ್ಲಿ ಆ್ಯಕ್ಟ್ ಮಾಡೋದು ಕೆಲಸದವ್ರು ಆಗಿರ್ಬೋದು, ನಮ್ಮ ಕೆ ಕೆ ಕ್ಯಾಮ್ರಾಮನ್ ಆಗಿರ್ಬೋದು, ಎಲ್ಲರೂ ಒಂದು ಇಂಟ್ರೆಸ್ಟಿಂದ ಕೆಲಸ ಮಾಡಿ ಒಂದು ಒಂದು ಮನೆಯಲ್ಲಿ ಎಲ್ಲರೂ ನಗ್ನಗ್ತಾ ಇದ್ದರೆ ಹೆಂಗೆ ಖುಷಿಯಾಗಿರ್ತೀವಿ, ಅದೇ ಥರ ಫ್ಯಾಮಿಲಿ ಸಿನಿಮಾ ಆಗಬೇಕು. ಅದು ನಾವು ಕೆಲಸ ಮಾಡೋರು ಎಲ್ಲರೂ ಒಂದು ಏನಂತಾರೆ ಹೊಂದಾಣಿಕೆಯಿಂದ ಮಾಡಿದ್ರೆ ಸಿನಿಮಾ ಸಕ್ಸಸ್ ಆಗೋದಕ್ಕೆ ನಂದು ನಂದು ಎಷ್ಟೋ ಸಿನಿಮಾಗಳಿಗೆ ಅದೇ ಸಾಕ್ಷಿ.
ತುಂಬಾ ಅಡ್ಜಸ್ಟ್ಮೆಂಟ್ ಮಾಡಿ. ಹೌದು,
ನನಗೆ ಖುಷಿ ಖುಷಿಯಾಗಿ ಮಾಡ್ತಾರೆ. ನನ್ನ ಸಿನಿಮಾದಲ್ಲಿ ಎಲ್ಲ ಲಾಸ್ಟಿಗೆ ಪ್ಯಾಕಪ್ ಆಗಿ ಹೋಗಿ ಎಲ್ಲ ಅಳ್ತಾರೆ, ಅಯ್ಯೋ ಯಾವಾಗೋಯ್ತಾ ಸರ್, ಮುಗಿದೋಯ್ತಾ, ಇನ್ನು ಯಾವಾಗ ಸಿಗೋದು ಸರ್, ಬೇಗ ಸ್ಟಾರ್ಟ್ ಮಾಡಿ ಸರ್ ಅಂದವ್ರು. ಎಲ್ಲರಿಗೂ ಅಷ್ಟೊಂದು ಬಾಂಧವ್ಯ ಬಂದಿರುತ್ತೆ ನಮ್ಮಲ್ಲಿ.
exactly. Soft and silent director of Kannada industry ಅಂದ್ಮೇಲೆ ಎಲ್ರಿಗೂ ಒಂದು ಅಟ್ಯಾಚ್ಮೆಂಟ್ ಇದ್ದೇ ಇರುತ್ತೆ, that's common.
ಹಾಗೇನಿಲ್ಲ.
And ನಿಮ್ ಜೊತೆ ಅಷ್ಟು ಈಗ ತುಂಬಾ ಇದ್ರಲ್ಲಿ ನಾವು ಕೇಳಿರ್ತೀವಿ, so off screen on screen. So ಅಕಸ್ಮಾತ್ ಒಬ್ಬ ಡೈರೆಕ್ಟರ್ಗೆ ಅವ್ರಿಗೆ ಬೇಕಾದಂತ ಒಂದು ಆ ನಟನೆ ಸಿಗ್ಲಿಲ್ಲ ಅಂತ ಅಂದ್ರೆ ತುಂಬಾ ಹಾರ್ಶ್ ಆಗಿ ಬಿಹೇವ್ ಮಾಡೋದು ಇರುತ್ತೆ. ಸೊ ಒಂದು ಅತಿರೇಕಕ್ಕೆ ಹೋದಂತ ಪ್ರಸಂಗಗಳು ತುಂಬಾ ದೊಡ್ಡ ದೊಡ್ಡ ಡೈರೆಕ್ಟರ್ ಎಲ್ಲ ನೋಡಿದೀವಿ. ಸೊ ಅದೆಲ್ಲದರ ಮಧ್ಯೆ ಯಾವುದೇ ರೀತಿಯಾದಂತ ಒಂದೇ ಒಂದು ಜಗಳ ಆಗ್ಬಹುದು ಅಥವಾ ಮನಸ್ತಾಪ ಆಗ್ಬಹುದು, ಏನೂ ಇಲ್ಲದೆ ತುಂಬಾ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಡೈರೆಕ್ಟರ್ ಸೋಫಾ ನಮ್ಗೆ ಗೊತ್ತಿರೋ ಪ್ರಕಾರ ಇರುವಂತವರೆಲ್ಲ ಪೈಕ್ಲಿ ನೀವು ಕೂಡ I mean the first top place ಅಲ್ಲಿ ಇದ್ದೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಈಗ ಅಷ್ಟೊಂದೆಲ್ಲ ತುಂಬಾ ಅಡ್ಜಸ್ಟಿಂಗ್ ಇರ್ಬೇಕಾದ್ರೆ ನಾವು ಒಂದು ಪ್ರಶ್ನೆ ಕೇಳಲೇಬೇಕು. ಆ ಪೋಖ್ರಿ ಸಿನಿಮಾದಲ್ಲಿ ಆ ತೆಲುಗಲ್ಲಿ ಇದ್ದಾಗ ಆ ಒಂದು ಪಂಚಿಂಗ್ ಡೈಲಾಗ್ಸ್ಗಳು, ಒಬ್ಬ ಕಮರ್ಷಿಯಲ್ ಹೀರೋನ ನಾವು ಸ್ಕ್ರೀನ್ ಮೇಲೆ ಪೋರ್ಟ್ರೇ ಮಾಡ್ಬೇಕಾದಾಗ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆ ಎಸ್ಪೆಷಲಿ ಫ್ಯಾನ್ ಫಾಲೋಯರ್ಸ್ ಅಂತೂ ತುಂಬಾ ಅವರ ಒಂದು ಒಂದೊಂದು ಡೈಲಾಗ್ನ ತುಂಬಾ ಈ ಕಾಯ್ತಾ ಇರ್ತಾರೆ. ಸೊ ಅಂಥದ್ರಲ್ಲಿ ಬಿ ಎ ಮಧು ಕೈಲಿ ಡೈಲಾಗ್ ಬರ್ಸಿದ್ರಿ. ಸೊ ಆ ಒಂದು ಟೈಮಲ್ಲಿ ಅಂದ್ರೆ ಟೂ ತೌಸಂಡ್ ಟೆನ್ ಅಲ್ಲಿ ಅಲ್ವಾ ಅದು ರಿಲೀಸ್ ಆಗಿದ್ದು?
ಹೌದೌದು ಹೌದು, ಟೆನ್
ಸೊ ಇವಾಗ ಫೋರ್ಟೀನ್ ಇಯರ್ಸ್ ಆಗ್ತಾ ಬರ್ತಾ ಇದೆ. ಬಟ್ ಆದ್ರೆ ಆ ಒಂದು ಸಾಂಗ್ಸ್ಗಳು ಕೂಡ ಇವತ್ತಿಗೂ ಎಲ್ಲಾರ್ಗು ವೆರಿ ಫೆಮಿಲಿಯರ್.
ಇವತ್ತು ಯಾವುದು ಇವಾಗಲೂ ರಿಫ್ರೆಶ್ ಥರ ಇದೆ. ಸಖತ್ತಾಗ ಒಳ್ಳೆ ಸುಮ್ಮನೆ ನಗ್ತಾಳ ಸಾಂಗ್ ಇವತ್ತಿಗೂ ಬರ್ತದೆ.
ಹೌದು,
ಎಲ್ಲ ಸಾಂಗು ಅದರಲ್ಲೂ ಸಾಂಗ್ಗಳೆಲ್ಲ ಹಿಟ್ಟಾಗಿತ್ತು, ಫೇಡ್ ಆಗಲ್ಲ ಅದು, ಇವತ್ತು ಲೇಟೆಸ್ಟೇ.
ಅದು ಯಾವತ್ತೂ ಫೇಡೇ ಆಗಲ್ಲ. ಸೊ ಎವರ್ ಗ್ರೀನ್ ಆದ್ರೆ ಆ ಬಿ ಎ ಮಧು ಕೆಲ್ ಬರ್ಸ, ಬಟ್ ಇವತ್ತಿನ ಇದಕ್ಕೆ ಆ ಟೈಮಲ್ಲಿ ಇದಕ್ಕೆ ಅವರು ಬಿ ಎ ಮಧು ಅವ್ರಿಗೆ ಮ್ಯಾಚ್ ಮಾಡಿದ್ರ ಅಷ್ಟು ಜನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅಂದ್ರೆ, ಬಿ ಎ ಮಧು ನಾವು ನೋಡ್ತಾ ಇದ್ವಿ ಫ್ಯಾಮಿಲಿ ಸ್ಟೋರಿ ಓರಿಯೆಂಟೆಡ್ಗೆ ಡೈಲಾಗ್ ಬರಿತಾ ಇದ್ರು ಜಾಸ್ತಿ, ಲವ್ಸ್ ಇದಕ್ಕೆ.
ಹೌದು,
ಬಟ್ ಇದು ಕಮರ್ಷಿಯಲ್ ಆಸ್ಪೆಕ್ಟ್ ಬಂದಾಗ ಈ ಜಾನರ್ಗೆ ಅವರು ಡೈಲಾಗ್ಸ್ ನಿಮ್ಗೆ ಅಷ್ಟು ಅಡ್ಜಸ್ಟ್ಮೆಂಟ್ ಹೇಗಾಯ್ತು?
ಅದು ಏನು ಗೊತ್ತಾ ಹೇಳಿ, ಡೈಲಾಗು ಅನ್ನೋದು, ಡೈಲಾಗ್ ಬರೆಯೋದು ಏನು ಅಂತ, ನಾವು ಒಂದು ಈಗ ಒಬ್ಬ ಸ್ಟೋರಿ ಅಥವಾ ಏನಾದ್ರು ಸ್ಕ್ರಿಪ್ಟ್ ಮಾಡಿದಾಗ, ಇದು ಕಮರ್ಷಿಯಲ್ ಅಂತ ಮಾಡಿದಾಗ ಒಬ್ಬ ಡೈರೆಕ್ಟರ್ ಆದವರು ನಮಗೊಂದು ಕೀ ಡೈಲಾಗ್, ನಮ್ಗೆ ಈ ಟೈಪ್ ಬೇಕು, ನಮ್ಗೆ ಈ ಥರ ಮಾಸ್ ಇರಬೇಕು, ಅವ್ರೊಂದು ಹತ್ತು ಸರಿ ಬರೆದು ಚೆನ್ನಾಗಿಲ್ಲ ಈ ಥರ ಬರೀರಿ ಅಂದರೆ ಬರೀತಾರೆ. Madhu B A Madhu very talented person. ಬರೇ ಲ ಹಳ್ಳಿ ಸಬ್ಜೆಕ್ಟು ಲವ್ ಸ್ಟೋರಿ ಅಂತಲ್ಲ, ಅವರು ಸಾಕಷ್ಟು ಸಿನಿಮಾ ಬರೆದಿದ್ದಾರೆ.
ಬರ್ದಿದ್ದಾರೆ. ಹ್ಮ್ ಅದೇ ತುಂಬಾ ಆಳುಬ್ರು ಸಂಭಾಷಣೆಕಾರರು.
ವಿಷ್ಣುವರ್ಧನ್ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಕ್ಕೆಲ್ಲ ಬರೆದಿದ್ದಾರೆ ಅವರು ಬರೆದಿದ್ದಾರೆ. ಅವರು ಏನು ಅವರು ಡೇ ಯಾರು ಡೈರೆಕ್ಟ್ರು ಏನು ಟೇಸ್ಟ್ ಕೇಳ್ತಾರೆ, ಈ ಡೈರೆಕ್ಟ್ರ್ ಕತೆ ಏನು.
ಹ್ಮ್
ಈಗ ಕಾಟೇರ ಕೂಡ ಅವರು ಆ್ಯಕ್ಚುಲಿ ವಿಲೇಜ್ ಡೈಲಾಗೆಲ್ಲ ಅವರೇ ಬರ್ಕೊಟ್ಟಿದ್ದಾರೆ. ಕಾಟೇರ ಅಂದರೆ ಬೇರೆಯವ್ರು ಬರೆದಿರ್ಬೋದು, ಟ್ರಾನ್ಸ್ಲೇಷನ್ ಅವ್ರಿಗೆ ವಿಲೇಜ್ ಸ್ಲ್ಯಾಂಗ್ ಎಲ್ಲ ಅವ್ರ ಕೈಲಿ ಬರ್ಸಿದ್ದಾರೆ ಆ್ಯಕ್ಚುಲಿ. ಹಾಗಾಗಿ ಅವ್ರು ನಾವು
ಅಂದ್ರೆ ಅವತ್ತಿನಿಂದ ಇವತ್ತುವರೆಗೂ ಅವರು ಟ್ರೆಂಡಿಂಗ್ ಅಲ್ಲಿ ಅವರ ಒಂದು ವರ್ಕ್ ಇದೆ.
ಟ್ರೆಂಡಿಂಗಲ್ಲಿ ಇದ್ದಾರೆ. ಹೌದೇ, ಬಟ್ ಏನು ಅಂದರೆ ನಾವು ಆ್ಯಕ್ಚುಲಿ ಏ ಅವ್ರು ಹಳೇದಾಗೋಯ್ತು, ಅವರು ತುಂಬ ಹಳೆ ಓಲ್ಡ್ ಸ್ಟೈಲಲ್ಲಿ ಬರೀತಾರೆ
ಇದೇ ಪ್ರಶ್ನೆ ಈ ತರ ಕೇಳ್ದೆ ನೀವು ಉತ್ತರ ಕೊಟ್ರಿ.
ಅಂತ ಹೇಳೋದು ತಪ್ಪು. ಯಾಕೆಂದರೆ ನೀವು ಏನು ಕತೆ ಮಾಡ್ಕೊಬಂದಿರ್ತೀರ, ಯಾರನ್ನ ಹೀರೋ ಇಟ್ಕೊಳ್ತೀರ, ಏನು ಅಪ್ಡೇಟ್ ಸ್ಟೋರಿ ತಂದಿದ್ದೀರೋ ಆ ಸ್ಟೋರಿ ತಕ್ಕಂಥ ಡೈ ಆ್ಯಸ್ ಎ ಡೈರೆಕ್ಟ್ರಾಗಿ ನಾನು ಯೋಚನೆ ಮಾಡಬೇಕು, ಬರೆಯೋರು ಕೂಡ ಅದೇ ಥರ ಬರ್ಸ್ಕೋಬೇಕು. ಆಮೇಲೆ ಅವರು ಕೂಡ ಹಾಗೆ ಈಗ ಈ ಥರ ಕತೆಗೆ ನಾನು ಹಳೇದು ಬರೆದ್ರೆ ಸರಿ ಹೋಗಲ್ಲ ಅಂತ ಅವರು ಯೋಚನೆ ಮಾಡ್ತಾರೆ ಮಾಡ್ತಾರೆ. ಯಾಕೆಂದರೆ ಯಾರೋ ಒಬ್ಬ ಕಲೆ ಗೊತ್ತಿರೋನು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಡೈಲಾಗ್ ರೈಟರ್ ಅಂದರೆ ಡೈಲಾಗ್ ರೈಟರ್ ಈ ಟ್ರೆಂಡಿಗೆ ಏನು ಬೇಕೋ ಅದು ಬರೀದೇ ಬರೀತಾನೆ. ನಾವು ಬರೆಯಲ್ಲ, ಅವ್ನು ಹಳೇದೇ ಹಾಗೆ ಇದೆ ಅಂದ್ರೆ ಹಳೆ ಸ್ಟೋರಿ ತಂದು ಕೊಟ್ಟರೆ ಹಳೇದೇ ಬರೀತಾನೆ. ಈಗ ನಾನು ಒಂದು ಹಳೇದು ಯಾವುದೋ ರೆಟ್ರೋ ಸ್ಟೈಲ್ ಮಾಡ್ಬೇಕಂದ್ರೆ ಆ ಟೈಪೇ ಬರೀಲೇಬೇಕು.
ಓಕೆ
ಹಾಗೆ ನನಗೇನು ಅದ್ರ ಬಗ್ಗೆ ನಾನೇನಿಲ್ಲ, ನಂಗೆ ಒಳ್ಳೆ ಸ್ಟೋರಿ ಒಳ್ಳೆ ಸ್ಕ್ರೀನ್ ಪ್ಲೇ ಮಾ ಇದ್ದರೆ ಯಾರಾದರೂ ಕೈಲಾದ್ರು ಬರ್ಸ್ಕೋಬೋದು ಅನ್ನೋ ಧೈರ್ಯ ನನಗಿದೆ.
ಓಕೆ ಸೂಪರ್. ಇನ್ನು ಪೋಖ್ರಿ ಮೂವಿಯ ಫಸ್ಟ್ ಡೈರೆಕ್ಷನ್ ಮಾಡಿದ್ದು ದರ್ಶನ್ಗೆ. ಸೊ ಆ ಟೈಮಲ್ಲಿ challenging star Darshan is your hero ಅಂತ ಬಂದಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿತ್ತು? ಆ್ಯಂಡ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವ್ರು ಹೇಗೆ ನಿಮ್ಗೆ ಇದು ಮಾಡ್ಕೊಂಡು ಕೋಆಪರೇಟ್ ಮಾಡಿದ್ರು ಈ ಒಂದು ಮೂವಿ
ನಾನು ಮೊದಲೇ ಹೇಳಿದ್ನಲ್ಲ, first M D Sridhar director ಅಂದ್ಕೂಡಲೇ ಅವ್ರು ಯಾವ ಸಿನಿಮಾ ಮಾಡಿದ್ದಾರೆ, ಎಲ್ಲ ಕ್ಲಾಸ್ ಪಿಕ್ಚರು, ಕಾಮಿಡಿ ಸಿನಿಮಾ ಮಾಡಿದ್ದಾರೆ, ಕಮರ್ಷಿಯಲ್ ಹ್ಯಾಂಡಲ್ ಮಾಡೋಕ್ಕಾಗುತ್ತಾ ಹಾಗೆ ಹೀಗೆ ವರ್ಡ್ ಬಂತು ಅವ್ರು ಆವಾಗಲೇ.
ಅನ್ನೋ ಒಂದು ವರ್ಡ್ಸ್ ಬಂತು.
ಆಮೇಲೆ ಅದೇ ನಾನು ಅಂಬರೀಷ್ ಅಣ್ಣವರು ಸರಿ ಹೇಳಿದ್ರು. ಆಮೇಲೆ ಇಲ್ಲ ಪರವಾಗಿಲ್ಲ ಮಾಡೋಣ ಅಂತ ಅವರೇ ಧೈರ್ಯ ತಾನೆ. ಯಾಕೆಂದರೆ ಅವರು ಒಂದು ಸರಿ ನಾವು ಮಾತಾಡುವಾಗ ದರ್ಶನ್ ಅವರಿಗೆ ಒಂದು ಟ್ಯಾಲೆಂಟ್ ಇದೆ ಸಿನಿಮಾ. ಈಗ ನಾನು ಹೋಗಿ ನಾನು ಇದರ ಕತೆ ಹೇಳಿ ಲೈನ್, ಅದಕ್ಕೆ ನಾವು ಡೈರೆಕ್ಟರ್ ಹತ್ರ ಕತೆ ಕೇಳ್ತಾರೆ ಅವರು. ಯಾರಾದರೂ ಸ್ಟೋರಿ ಹೇಳ್ಕೊಂಡ್ರೆ ರೈಟ್ರ್ ಹೇಳೋಕ್ಕಿಂತ ಫಸ್ಟ್ ಡೈರೆಕ್ಟರ್ ಕೈಲಿ ಕತೆ ಹೇಳಿಸಿ ಅಂತಾರೆ.
ಫಸ್ಟ್ ಡೈರೆಕ್ಟರ್ ಅಲ್ಲೇ ಕೇಳ್ತಾರೆ, ಸ್ಟೋರಿ ರೈಟರ್ ಬೇಡ ಅವ್ರಿಗೆ.
ಹೌದು, ಅವ್ರು ಈ ಅದನ್ನು ಫಸ್ಟ್ ಡೈರೆಕ್ಟರ್ ಕೈಲಿ ಲೈನ್ ಹೇಳಿಸಿ ಸ್ಟೋರಿ, ಅವಾಗ ಅವರು ಜಡ್ಜ್ ಮಾಡ್ತಾರೆ ಈ ಸಿನಿಮಾನ ಹೇಗೆ ಮಾಡ್ತಾರೆ, ಅವ್ರಿಗೊಂದು ಎಕ್ಸ್ಟ್ರಾ ಅದು ಹೇಳ್ತಲ್ಲ, ಎಕ್ಸ್ಟ್ರಾ ಟ್ಯಾಲೆಂಟ್ ಇದೆ ಅವರಿಗೆ.
ಓಕೆ, ಒಂದು ಇದು ಇಮ್ಯಾಜಿನೇಷನ್ ಟ್ಯಾಲೆಂಟು. ಹಾ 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 ಹಾ
ಅದನ್ನ ಫಸ್ಟು ಅದು ಡೈರೆಕ್ಟ್ರ್ ಕೈಲಿ ಒಂದು ಲೈನ್ ಹೇಳಿಸಿ, ಕತೆ ಹೇಳಿಸಿ, ಅವರೇ ಹೇಳ್ಬೇಕು ನಂಗೆ ಡೈರೆಕ್ಟ್ರು ಫಸ್ಟು ಅಂತಾರೆ. ಡೈರೆಕ್ಟ್ರ್ ಆಮೇಲೆ ಬೇಕಾದ್ರೆ ನೋಡೋಣ, ಡೈಲಾಗ್ ಆಮೇಲೆ ಬರೀಲಿ, ಕತೆ ಲೈನ್ ಅವ್ರ ಕೈಲಿ ಹೇಳಿ ಅಂತ. ಅವರು ನಾನು ಮಾತಾಡಿದೆಲ್ಲ ನೋಡಿಬಿಟ್ಟು ಅವರಿಗೊಂದು ಕಾನ್ಫಿಡೆಂಟ್ ಬಂತು, ಓ ಇವರು ಮಾಡ್ತಾರೆ ಅನ್ನೋ ಧೈರ್ಯ ಬಂತೇನೋ ಗೊತ್ತಿಲ್ಲ. ಬಟ್ ಪೊರ್ಕಿನ ಓಕೆ ಮಾಡೋಣ ಗುರುಗಳೇ ಓಕೆ ಅಂತ ಹೇಳಿದ್ರು, ಒಪ್ಕೊಂಡ್ರು. ಅದು ದೊ ಅದೊಂದು ದೊಡ್ಡ ಮಟ್ಟಕ್ಕೆ ನನ್ನ ಅದೃಷ್ಟಕ್ಕೆ ಸಕ್ಸಸ್ ಆಯಿತು, ಅವರ ಅದೃಷ್ಟಕ್ಕಿಂತ ನನ್ನ ಅದೃಷ್ಟಕ್ಕೆ.
ನಿಮ್ಮ ಎಸ್ ನಿಮ್ಗೆ ಒಂದ್ ರೀತಿ ಚಾಲೆಂಜಿಂಗ್ ಆಗ್ಬಿಟ್ಟಿತ್ತು.
ಹೌದು, ನನಗೆ ಏಕೆಂದರೆ ಎಲ್ಲ ಸೆಂಟಿಮೆಂಟ್ಸು ಕಾಮಿಡಿ ಅಂತ ಮಾಡ್ಕೊಂಡಿದ್ರು. ಒಂದು ದೊಡ್ಡ ಕಮರ್ಷಿಯಲ್ ಆ್ಯಕ್ಷನ್ ಸಿನಿಮಾ ಅಂತ ಫಸ್ಟ್ ಮಾಡಿದ ಸಿನಿಮಾ ನಾನದು.
ಓಕೆ, ಆ ಜಾನರೇ ಚೇಂಜ್ ಆಗೋಯ್ತಲ್ಲ ಆಗ.
ಅದು ಆದ ಮೇಲೆ ನನ್ನ ಸಿನಿಮಾ ಎಲ್ಲ ಮೂರು ದಿನ ಆದಮೇಲೆ ಕಲೆಕ್ಷನ್ ಬರ್ತಾಯಿತ್ತು. ಒಂದು ತ್ರೀ ಡೇಸ್ ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ. ಚೆಲ್ಲಾಟದಲ್ಲಿ ಫಸ್ಟ್ ಓಪನಿಂಗ್ ಕಲೆಕ್ಷನೇ ಇರಲಿಲ್ಲ.
ಓಕೆ.
ಆಮೇಲೆ ಮೂರು ಫೋರ್ ಡೇಸ್ ಮೇಲೆ ಎಲ್ಲ ಥಿಯೇಟ್ರುಗಳಿಗೂ ಹಾಕಿದ್ದು. ಅದೇ ಥರ ನಮ್ಮ ಫ್ರೆಂಡ್ಸ್ ಮಾಡೋಕೆ ಒಂದೇ ಒಂದು ಥಿಯೇಟ್ರ್ ಹಾಕಿದ್ದು. ಆಮೇಲೆ ಒಂದು ಥಿಯೇಟ್ರಲ್ಲಿ twenty eight show how continue full ಆಯಿತು. ಆಮೇಲೆ ಪ್ರಸನ್ನ Bengaluru ಲ್ಲಿ ಯಾವ್ಯಾವ ಥಿಯೇಟ್ರ್ ಎಲ್ಲರೂ ಕೇಳಿ ಕೇಳಿ ಹಾಕ್ಸ್ಕೊಂಡ್ರು. ಆ ಥರ ನಮ್ಮದು ಓಪನಿಂಗ್ ತಗೊಳ್ತಾ ಇರಲಿಲ್ಲ. But Darshan cinema next early morning four o'clock housefull ಆಗಿತ್ತು ಪೊರ್ಕಿ ಮಾಡಿದಾಗ.
ಇನ್ನು ದರ್ಶನ್ ಅವರು ಸೆಟಲ್ ಹೇಗಿರ್ತಾ ಇದ್ರು? ನೀವು ನೋಡಿದಂತಹ ನಿಮ್ಮ ಮೊದಲ ಸಿನಿಮಾ ಅಂದ್ರೆ ಅವರೊಂದಿಗೆ ಅವರೊಂದಿಗೆ ನಿಮ್ಮ ಮೊದಲ ಸಿನಿಮಾದಲ್ಲಿ ಇದ್ದಾಗ ದರ್ಶನ್ ಅವ್ರು ಹೇಗಿರ್ತಿದ್ರು ಸೆಟ್ಟಲ್ಲಿ?
ಹ್ಞೂ ಹ್ಞೂ ನಾನು ಸಾಕಷ್ಟು ಸರಿ ಕೆಲವು ನಾ ಟಿ ವಿ ಮುಂದೆ ಮಾತಾಡೋದೇ ಕಡಿಮೆ. ಆ್ಯಕ್ಚುಲಿ ನೀವು ನಾನು ಯಾರಿಗಾರು ಹೊಗಳಬೇಕು ಅಂದ್ರೂ ಮನಸ್ಸಲ್ಲಿ ಇಟ್ಕೊಳ್ತೀನಿ ಹೊರತು ಬಾಯಿ ಬಿಟ್ಟು ಹೊಗಳಲ್ಲ ನಾನು.
ಹಾ ಹಾ ಓಕೆ.
ನಾನು ಯಾರು ಆರ್ಟಿಸ್ಟ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಕೂಡ ಏಯ್ ಅದ್ಭುತ ಸೂಪರ್ ಗೀಪರ್ ಅಂತ ಹೇಳಲ್ಲ. ಏಯ್ okay keep it up, good good ಅಷ್ಟೇ.
ಅಷ್ಟೇ. ಯಾಕೆ ಹೊಗಳಿದ್ರೆ ಕಂಜೂಸ್ ಅದ್ರಲ್ಲ?
ನಾನು ಅಲ್ಲ, ಅದು ನನಗೆ ಗೊತ್ತಿಲ್ಲ, ನನ್ನ ಕಂಜೂಸು ಅಂತಲ್ಲ, ನಾನು ತುಂಬ ಹೊಗಳಿದ್ರೆ ಅವರು ಓ ಇದೇ ನನ್ನ ಆ್ಯಕ್ಟಿಂಗು ಅಂದ್ಕೊಬಿಡ್ತಾರೆ, ಇದೇ ಫಿಕ್ಸ್ ಆಗಿಬಿಡ್ತಾರೆ, ಇದೇ ನನ್ನ ಆ್ಯಕ್ಟಿಂಗ್ ಅಂತ.
ಓಕೆ,
ನನಗೆ ನನಗೆ ಒಬ್ಬ ಡೈರೆಕ್ಟರ್ ಅದು ಇನ್ನೂ ಏನೋ ಬೇಕು ಅಂತ ಇರುತ್ತೆ, ಅದು ಸಾಕಾಗಿರಲ್ಲ. ಓಕೆ ನಾನೇನು ಅಂದ್ಕೊಂಡು ಆ ಫೀಲ್ ಇದೆ ಸಾಕು ಅಂತ.
ಅದ್ ಬಿಟ್ಟು ಬೇರೆಯವ್ರ ಹತ್ರ ಏನಾದ್ರು ಕಮೆಂಟ್ ಪಾಸ್ ಮಾ ಅಂದ್ರೆ ಕಾಂಪ್ಲಿಮೆಂಟ್ ಕೊಡ್ತೀರಾ ನೀವು? ಅವ್ರಿಗೆ ಮುಖಸ್ಥಿತಿ ಡೈರೆಕ್ಟ್ ಆಗಿ ಮಾತಾಡಕ್ಕಾಗಲ್ಲ. ಕಾಂಪ್ಲಿಮೆಂಟ್ ಕೊಟ್ರೆ ಅವರು yes this is my final ಅನ್ಕೋಬಿಡ್ತಾರೆ. So ನಟನೆ ಮುಂದುವರಿತಾನೆ ಇರಬೇಕು. ಹಾಗಾಗಿ ಅವ್ರನ್ನ ತುಂಬಾ ಇದ್ ಮಾಡೋ ಬದಲು ಎಸ್ ಓಕೆ ಅಂತ
ಇಲ್ಲ, ನನಗೆ ಯಾಕೆ ಈಗ ಹೊಸಬರು ಈಗ ಫಸ್ಟ್ ಇದರಲ್ಲೇ ಪ್ರಣೀತಾ ಬಂದರು, ಫಸ್ಟಿಂದ ಆ್ಯಕ್ಟ್ ಮಾಡ್ಕೊಂಡು ನಾನು ಎಲ್ಲೂ ಹೊಗಳಿರಲಿಲ್ಲ. ಹ್ಞೂ ಓಕೆ ಅಮ್ಮ, okay okay good okay take okay ಅಷ್ಟೇ ಅಂತ ಹೇಳ್ತಾ ಇದ್ದೆ.
ಓಕೆ,
ಬಟ್ಟು ಅದರಲ್ಲಿ ಹೈದ್ರಾಬಾದಲ್ಲಿ ಒಂದು ಶೂಟಿಂಗ್ ಇತ್ತು, ಟ್ರೈನ್ ಒಳಗಡೆ ಒಂದು ಫೈಟ್ ಇದೆ, ಅದರಲ್ಲಿ ಹೈದ್ರಾಬಾದಲ್ಲಿ ಮಾಡೋದು, ಇಲ್ಲಿಗೆ ಮ್ಯಾಚ್ ಮಾಡಿರೋದು ಅದು. ಅದರಲ್ಲಿ ಲಾಸ್ಟಲ್ಲಿ ಅವ್ರನ್ನೆಲ್ಲ ಎಮೋಷನ್ ಆಗ್ತಾಳೆ, ಹೊಡೆಯೋದು ಇದೆಲ್ಲ ಅವಳು ನೋಡೇ ಇರಲ್ಲ, ಕಾಲೆಲ್ಲ ಆಡ್ ಗ್ಲಾಸ್ ಪುಡಿ ಮಾಡಿ ನೋಡಿ ನೋಡಿ ಅವಳು ಭಯ ಬಿದ್ದಿರ್ತಾಳೆ. ಆವಾಗ ಅವಳು ಎಮೋಷನ್ ಹತ್ಕೊಂಡು ಲವ್ ಮಾಡಿ ಈ ಥರ ಒಂದು ಹಗ್ ಮಾಡ್ಕೊ ಅಳಬೇಕು.
ಹೌದು. ಹ್ಮ್
ಅದನ್ನು ಒಂದು ಒಂದು ಟೇಕ್ ಮಾಡಿದ್ಲು. ನೆಕ್ಸ್ಟು ಎಕ್ಸ್ಟ್ರಾರ್ಡಿನರಿ ಮಾಡಿ ಚೆನ್ನಾಗಿ ಮಾಡಿದ್ಲು, ನಾನು ಅಂದ್ಕೊಂಡಿದ್ದು ಚೆನ್ನಾಗಿ ಮಾಡಿದ್ಲು. ಹಾಂ ಒಂದೇ ಟೇಕಲ್ಲಿ ಸೂಪರಾಗಿ ಮಾಡಿದ್ಲು ಅಂತ ಹೇಳಿದೆ. ನಾನು ಆವಾಗಲೇ ಅವಳಿಗೆ ಹೇಳಿದೆ, ಎಸ್ ಸೂಪರಾಗಿ ಮಾಡಿದೆ, ಎಕ್ಸ್ಟ್ರಾರ್ಡಿನರಿ ಅಂದ್ಬಿಟ್ಟೆ.
ಓ
ಅವಳಿಗೆ ಖುಷಿಯಾಗ್ಬಿಡ್ತು ಅವಾಗ ಪ್ರಣೀತಿಗೆ. ನಾನು ಯಾವತ್ತೂ ಒಂದು ಇಡೀ ಫಿಲ್ಮಲ್ಲಿ ಎಲ್ಲೂ ಹೇಳಿರಲಿಲ್ಲ, ಆ ಮಾತು ಹೇಳ್ಬಿಟ್ಟು ತುಂಬ ಖುಷಿಯಾಗೋಯ್ತು. ಅದೇ ಆ ಥರ ನನಗೆ ಅನಿಸ್ಬೇಕು, ಅನಿಸ್ಬಿಟ್ರೆ ನಾನು ಹೇಳ್ತೀನಿ.
Okay, super.
ಇನ್ನು ನಿಮ್ಗೆ out of the set, so ನಿಮ್ ನೀವು ಮತ್ತೆ ದರ್ಶನ್ ಅವರ ಒಡನಾಟ ಹೇಗಿತ್ತು ಆ ಸಿನಿಮಾ ನಂತರ, ಸಕ್ಸಸ್ ನೋಡಿದ ನಂತರ?
ಇಲ್ಲ, ಆ್ಯಕ್ಚುಲಿ ನಾನು ಪ್ರತಿಯೊಂದು ಸಿನಿಮಾದಲ್ಲೂ ಹೇಳ್ತೀನಿ ದರ್ಶನ್ ಒಂದು ಮಗು ಥರ ಅಂತ.
Okay
ಯಾಕೆಂದರೆ ಸೆಟ್ಟಿಗೆ ಬಂದರೆ ಅವರು ಅವ್ರನ್ನ ಚೆನ್ನಾಗಿ ಆಟ ಆಡಿಸ್ಕೊಂಡಿದ್ರು ಮಗು ಆಟ ಆಡ್ಕೊಂಡಿರುತ್ತೆ.
okay
ಅದು ಬೇಕಾದ್ರೆ ಆರು ಗಂಟೆಗೆ ಐ ನಾಲ್ಕುವರೆಗೆ ಹೋಗ್ತೀನಿ ಅಂದ್ರೆ ಆರು ಗಂಟೆ ಆದರೂ ಸೆಟ್ಟಲ್ಲೇ ಇರ್ತಾರೆ. ನಮ್ಮದೆಲ್ಲ ಬುಲ್ಬುಲ್ ಮಾಡುವಾಗ ಹಾಗೆ ಅವರು ಒಂದೊಂದು ಸರಿ ಆರು ಆರೂವರೆ ಆದರೂ ಇನ್ನೂ ಏನಾದ್ರು ಇಲ್ಲಿ ಇರ್ತೀನಿ, ಇಲ್ಲೇ ಇರ್ತೀನಿ, ಹೋಗಲ್ಲ ಅನ್ನೋರು. ಇಲ್ಲ ಮೊದಲು ಬಂದೋ ಬೆಳಗ್ಗೆ ಹೇಳ್ತಿದ್ರು ನಾನು ನಾಲ್ಕುವರೆಗೆಲ್ಲ ಹೋಗ್ಬಿಡ್ತೀನಿ ಅಂತ. ಯಾಕೆಂದರೆ ಪಾಪ ಅವ್ರು ಬೆಳಗ್ಗೆ ನಾಲ್ಕು ನಾಲ್ಕುವರೆಗೆ ಎದ್ದು ವರ್ಕೌಟ್ ಮಾಡಿ ಸೆಟ್ಟಿಗೆ ಬರೋ ಅಷ್ಟೊತ್ತಿಗೆ ಹತ್ತು ಅದು ಒಂಬತ್ತುವರೆ ಹತ್ತುವರೆ ಆಗಿಬಿಡ್ತದೆ, rest ಇರಲ್ಲ.
okay ಹಾಂ ಹಾಂ
ಆಮೇಲೆ ಕಂಟಿನ್ಯೂ ಶೂಟಿಂಗ್ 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 ಮಾಡ್ತಾ ಇರ್ತಾರೆ. ಆಮೇಲೆ ನಾಲ್ಕುವರೆಗೆ ಬಿಟ್ಟರೆ ಮತ್ತೆ ಹೋಗೋ ಸ್ವಲ್ಪ ರೆಸ್ಟ್ ತೊಗೊಳಕ್ಕೆ ಟೈಮ್ ಸಿಗುತ್ತೆ ಅಂತ ಅವ್ರದ್ದೊಂದು ಇದು ಮಾಡ್ಕೊಂಡಿದ್ರು, ರೂಲ್ಸ್ ಮಾಡ್ಕೊಂಡಿದ್ರು.
ಓಕೆ
ಬಟ್ ಒಂದೊಂದು ಸರಿ ಇಷ್ಟ ಆದರೆ ಇರ್ತಿದ್ರು, ಆರು ಗಂಟೆ ಏಳು ಗಂಟೆವರೆಗೂ ಇರೋರು.
ಹಾಂ ಹಾಂ
ಅಂಬರೀಷ್ ಅವ್ರು ಇದ್ರಂತೂ ಹೋಗ್ತಾನೆ ಇರಲಿಲ್ಲ. ಬುಲ್ಬುಲ್ ಬುಲ್ಬುಲಲ್ಲಿ ಒಬ್ಬ ತುಂಬ ಜಾಲಿಯಾಗಿತ್ತು.
ಓ
ನೀವು ಅಲ್ಲಿ ಬ ನೋಡಿದ್ರೆ ಗೊತ್ತಾಗಿರೋದು, ಅವಾಗೆಲ್ಲ ಬಂದವ್ರಿಗೆ ಗೊತ್ತಿರುತ್ತೆ. ಮಧ್ಯಾಹ್ನ ಟೈಮು ಒಂದು ಚೌಲ್ಟ್ರಿ ಥರ ಫೀಲ್ ಆಗೋದಲ್ಲಿ ಎಲ್ಲ ಊಟ, ನಾನ್ ವೆಜ್ ಊಟಗಳು, ವೆಜ್ ಊಟಗಳು, ಅಂಬರೀಷ್ ಅವ್ರ ಫ್ರೆಂಡ್ಸ್ ಒಂದು ಕಡೆ, ದರ್ಶನ್ ಫ್ರೆಂಡ್ಸ್ ಒಂದು ಕಡೆ, ನಮ್ಮ ಟೀಮ್ಗಳು ಸಿಕ್ಕಾಪಟ್ಟೆ ಕ್ರೌಡು, ಜೂನಿಯರ್ಸು ಎಲ್ಲ ಮುನ್ನೂರೈವತ್ತು ನಾನ್ನೂರು ಜನ ಇರೋರು ಒಂದೊಂದು ಸೆಟ್ಟಲ್ಲಿ.
ಓಕೆ
ಒಂದು ಮದುವೆ ನಡೀತಿದೆಯೇನೋ ಅನ್ನೋದು ಫೀಲ್ ಇರೋದು ಮಧ್ಯಾಹ್ನ ಟೈಮ್.
ಬಿಗ್ಗೆಸ್ಟ್ ಸ್ಟಾರ್ ಕ್ಯಾಸ್ಟ್ ಅವಾಗ ಆ ಸಿನಿಮಾದಲ್ಲಿ ಅಷ್ಟು ರಿಚ್ನೆಸ್ ಇತ್ತು.
ಹೌದು, ತುಂಬ ಹೌದು. ಅದರಲ್ಲಿ ಹೌದೌದು, ಅದು ಫ್ಯಾಮಿಲಿ, ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಸುಮಾರು ಒಂದು ಇಪ್ಪತ್ತು ಜನ ಇದ್ದರು.
ಆ ಹೇಳಿ ಕೇಳಿ ರೆಬಲ್ ಸ್ಟಾರ್ ಅಂಬರೀಶ್ ಇರೋ ಜಾಗದಲ್ಲಿ ನಿಮ್ಗೆ ಕಾಮಿಡಿಗೆ ಹ್ಯೂಮರಸ್ಗೆ ಏನು ಕೊರತೆ ಅಂತೂ ಇರೋದಿಲ್ಲ.
ಹ್ಞೂ ಆ ಸಾಲಿದಾಗ ನಾವು ಒಂದಷ್ಟು ಜನ ಪ್ರೊಡ್ಯೂಸರ್ಗಳಿದ್ವಲ್ಲ, ಈಗ ಇನ್ಕ್ಲೂಡಿಂಗ್ ನಾನೊಬ್ಬ, ನಮ್ಮ ಕೆ ಕೆ ಕ್ಯಾಮ್ರಾಮ್ಯಾನ್ ಒಬ್ಬರು, ಆಮೇಲೆ ಮೇಯ್ನಾಗಿ ದಿನಾಕರು, ದರ್ಶನ್ ತಮ್ಮ ದಿನಾಕರು, ಕವಿರಾಜು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ, ಇಷ್ಟು ಜನ ಪಾರ್ಟ್ನರು, ಪ್ರೊಡ್ಯೂಸರು.
ಓಕೆ ಓಕೆ
ಬಟ್ ಅದಕ್ಕೆಲ್ಲ ಕಾರಣ ದರ್ಶನೇ. ಯಾಕೆಂದರೆ ಅವರು ನಂದು ಸೆಕೆಂಡ್ ಫಸ್ಟ್ ಪಿಕ್ಚರ್ ಪೊರ್ಕಿ ಆದಮೇಲೆ ಈ ಸಿನಿಮಾನ ನೀವೇ ಎಲ್ಲರೂ ಸಿ ಟೆಕ್ನಿಷಿಯನ್ ಮಾಡ್ಕೊಳ್ಳಿ ಅಂತ ಒಂದು ಅಡ್ವಾನ್ಸೇ ತಗೊಳ್ತಿತ್ತು ಕೆಲಸ ಮಾಡಿದ್ರು ಅವ್ರು ನಮ್ಮ ಜೊತೆ, ಒಂದು ರೂಪಾಯಿನೂ ತೊಗೊಂಡಿರಲಿಲ್ಲ.
ಓಕೆ
ಆಮೇಲೆ ನಾವು ಸ್ಯಾಟಲೈಟ್ ಕೊಟ್ಟುವ ಹೊರತು ಮೊದಲು ಈಗ ನಾವು ಇಲ್ಲಿ ನಮ್ಮ ಹತ್ರ ದುಡ್ಡು ಎಲ್ಲಿದೆ ಕೊಡೋಕೆ, ಅವಾಗ ಅವ್ರಿಗೆ ಅಡ್ವಾನ್ಸ್ ಕೊಡೋಕ್ಕೆ.
ಓಕೆ ಬಟ್ ಆ ಬುಲ್ಬುಲ್ ಮತ್ತೆ ಪೋಖ್ರಿ ಸಿನಿಮಾದಷ್ಟರಲ್ಲಿ ಚಾಲೆಂಜಿಂಗ್ ಸ್ಟಾರ್ ಸಿಕ್ಕಾಪಟ್ಟೆ ಎತ್ತರಕ್ಕೆ ಬೆಳೆದಿದ್ರು.
ಹೌದು ಹೌದು, ಅವ್ರದ್ದೇ ಆಗಿ ಒಂದು ಹೌದೌದು.
ಅಂದ್ರೆ ಒಂದ್ ಸಿಕ್ಕಾಪಟ್ಟೆ ಅವ್ರದೇ ಆದಂತ ಒಂದು ಅಭಿಮಾನಿಗಳ ಬಳಗ ಇದ ಇತ್ತು. ಸೊ ಬಟ್ ಆದ್ರೂ ಕೂಡ ಅವರು ಆ ಸಮಯದಲ್ಲಿ ನಿಮ್ ಜೊತೆ ತುಂಬಾನೇ ತುಂಬಾ ವಿನಯವಾಗಿ, ಅಷ್ಟು ನೀವು ಹೇಳಿದ್ರಿ ಮಗು ತರ ಅಂತ, ಆ ರೀತಿ ವರ್ತಿಸ್ತಾ ಇದ್ರು. ಬಟ್ ಇವತ್ತಿನ ದಿನದಲ್ಲಿ ಅಂತೆ ಕಂತೆಗಳು ಕೇಳ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ಅದ್ರ ಬಗ್ಗೆ ನೋ ಕಮೆಂಟ್ಸ್ ಆ್ಯಕ್ಚುಲಿ.
ಹ್ಮ್
ಯಾಕೆಂದರೆ ನನಗೆ ತಿಳಿದ ಮಟ್ಟಿಗೆ ಅವ್ರು ಆ ಥರ ಮನಸ್ಸೇ ಇಲ್ಲ.
ಓಕೆ
ಅವರು ಒಳ್ಳೆ ಹೃದಯ. ಆಮೇಲೆ ಅವರು ಆ್ಯಕ್ಚುಲಿ ಆ ಥರ ಇದ್ದಿದ್ರೆ ನಮಗೆ ಇಷ್ಟು ನೀವೆಲ್ಲ ಬದುಕೊಳ್ಳಿ ಮಾಡ್ಕೊಳ್ಳಿ, ಒಂದು ಸಿನಿಮಾ ಮಾಡಿದ್ದೆ ನಾನು ಡೇಟ್ ಕೊಡ್ತೀನಿ ಅಂತ ಹೇಳ್ತಿರ್ಲಿಲ್ಲ.
ನಿಜ
ಅವ್ರಿಗೆ ಆ ಥರ ಕೆಟ್ಟು ಮನಸ್ಸು ಇದ್ದಿದ್ರೆ.
ನಿಜ.
ಬಟ್ ಅದು ಯಾವ ಟೈಮು, ಯಾರಿಂದ ಆಯಿತು, ಯಾಕಾಯಿತು, ಹೇಗೆ ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ. ನಾವು ಯಾಕೆಂದರೆ ಯಾವುದು ವರ್ಕ್ ಮಾಡ್ತಿಲ್ಲ, ಹತ್ತಿರದಲ್ಲಿ ಇರಲಿಲ್ಲ. ನಾವೆಲ್ಲ ಇದ್ದಿದ್ರೆ ಅವ್ರು ಅವ್ರನ್ನಲ್ಲಿ ಹೋಗ್ಕೂ ಬಿಡ್ತಾ ಇರಲಿಲ್ಲ, ನಾವೆಲ್ಲ ಜೊತೆಯಲ್ಲಿ ಇದ್ದಿದ್ರೆ.
ಸಾಕು ಬಿಡಿ, ಯಾರೋ ನೋಡ್ಕೊಳ್ತಾರೆ, ಇಲ್ಲ ಪೊಲೀಸಿಗೆ ಕಂಪ್ಲೇಂಟ್ ಮಾಡೋಣ ಅದು ಇದಂತೆ. ನಾವು ಯಾರು ಇಲ್ಲದೆ ಇರಲಿಲ್ಲ, ಆ ಟೈಮು ಬ್ಯಾಡ್ ಟೈಮ್ ಅವ್ರನ್ನ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ. ಬಟ್ ಅದನ್ನ ಅದರಲ್ಲಿ ಯಾ ಯಾರಿಂದ ಯಾರು ಅವ್ರ ತಲೆ ಮೇಲೆ ಹಾಕ್ಕೊಂಡಿದ್ದಾರೋ, ಹೆಂಗೆ ನಡೀತು ನಮ್ಗೆ ಅದ್ರ ಬಗ್ಗೆ, ಅದು ಪೊಲೀಸ್ ಕೇಸ್ ನಡೀತಾ ಇದೆ, ಕೋರ್ಟಲ್ಲಿದೆ, ಅದ್ರ ಬಗ್ಗೆ ನಾವು ಮಾತು ಏನು ಮಾತಾಡಿದ್ರು ನಾವು ಸುಮ್ಮನೆ ಒಂದು ಟಿ ವಿಗೆ ಪ್ರೋಗ್ರಾಮ್ ಕೊಡೋಕೆ ಮಾತಾಡಬೇಕಾಗುತ್ತೆ. ಅದರಿಂದ ನಾನು ಅದಕ್ಕಾಗಿ ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಬಟ್ ಆದಷ್ಟು ಬೇಗ ಬರಲಿ, ಬಂದೇ ಬರ್ತಾರೆ ಅನ್ನೋದು ನಂಬಿಕೆಯಿಂದ ಕಾಯ್ತಾ ಇದ್ದೀವಿ.
ಓಕೆ, ಅಂದ್ರೆ ತುಂಬಾ ಮಗು ತರ ನೋಡಿದಂತಹ ದರ್ಶನ್ ಅವರನ್ನ ಎಂ ಡಿ ಶ್ರೀಧರ್ ಅವರು ಅವ್ರದೇ ಆದಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ ಪರ್ಸನ್ ಅಂತ ಹೇಳ್ಬೋದು. ಸೊ ಅನ್ ಅಷ್ಟು ಸಾಫ್ಟ್ ಇತ್ತು, ಡೆಡಿಕೇಶನ್ ಇತ್ತು, ಸೊ ಅಷ್ಟೇ ವಿನಯತೆ ನಮ್ರತೆಯಿಂದ ಕೆಲಸ ಮಾಡ್ತಾ ಇದ್ರು. ಬಟ್ ಇವತ್ತಿನ ದಿನ ಅಂತ್ಯಕಂತೆಗಳಿಗೆ ನಮ್ಮ ಎಂ ಡಿ ಶ್ರೀಧರ್ ಅವರು ಕೂಡ ಸೊ ಅವ್ರದೇ ಆದಂತಹ ಒಂದು ಶೈಲಿಯಲ್ಲಿ ನಮಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ನ ಇಷ್ಟೆಲ್ಲ ಇರ್ಬೇಕಾದ್ರೆ, ಅಂದ್ರೆ ಈಗ ಮಗು ತರ ಅಂತ ಹೇಳಿದ್ರಿ ದರ್ಶನ್, ಆ ಮಗು ತರ ಆಟ ಆಡ್ಕೊಂಡಿರತ್ತೆ, ಬಟ್ ಜಿಗ್ಟೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಮಗು ಆಗ ರುಚಿಗಳಲ್ವಾ, ತುಂಬಾನೇ ಚೀರಾಟ ಮಾಡಲ್ವಾ, ಹೇಗನ್ಸುತ್ತೆ ನಿಮ್ಗಿದು ಹೇಳಿ? ಅನಿಸ್ತಾ ಇದೆಯಾ ಇಲ್ವಾ?
ಈಗ ಆ್ಯಕ್ಚುಲಿ ನಮಗೆ ಆ ಥರ ನಾನು ಅಡಿಗೆ ನೋಡಿಲ್ಲ ಎಲ್ಲೂ, ಯಾವುದು ಕೂಡ ಅವರು ಕೋಪ ಮಾಡೋಲ್ಲ. ಕೋಪ ಬರುತ್ತೆ ಆ್ಯಕ್ಚುಲಿ. ನೀವು ಮನೇಲಿ ಮನೆ ಒಂದು ಕಡೆ ಇದ್ಮೇಲೆ ಯಾವುದೋ ಒಂದು ಟೈಮಿಗೆ ನಾವು ನೀವು ನಾವು ಎಷ್ಟೇ ನಾವು ಕ್ಲೋಸ್ ಆಗಿದ್ದರೂ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಕೋಪ ಬರುತ್ತಿಲ್ಲ ಅಂತ ಹೇಳಲ್ಲ ನಾನು. ಬಟ್ ಅದನ್ನ ಯಾ ಅವರಿಗೆ ಈ ಲೆವೆಲಿಗೆಲ್ಲ ಕೋಪ ಬಂದು ಮಾಡುವಂಥ ಮನಸ್ಸಂತೂ ಇರಲಿಲ್ಲ. ಬಟ್ ಅದೇ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಅದಕ್ಕೆ ಮಾತಾಡೋಲ್ಲ ಜಾಸ್ತಿ.
ಓಕೆ, ಸೊ ಆ ಮಗುನ ಅವ್ರ ಪಾಡಿಗೆ ಆಟ ಆಡ್ಕೊಂಡ್ ಬಿಡ್ಲಿ ಬಿಟ್ಬಿಡ್ಬೇಕಾಯ್ತು ಅನ್ಸ್ತಾ ಇದೆ ಅಂತ ಅನ್ಸತ್ತಲ್ಲ.
ಹಾಂ,
ಸೊ ಎಲ್ಲೋ ಒಂದು ಕಡೆ ಆ
ಇಲ್ಲ, ಅವರಿಗೆ ಏನು ಗೊತ್ತಾ, ಅದು ಅದೇ ಬ್ಯಾಡ್ ಟೈಮ್ ಅಂತಾರಲ್ಲ, ಆ ಟೈಮ್ ಅವ್ರು ನಂಗೆ ಸಿಕ್ಕಿದೆ. ಗೊತ್ತಿಲ್ಲ ನಮಗೆಲ್ಲ ಬ್ಯಾಡ್ ಟೈಮು ಒಳ್ಳೆ ಟೈಮು ಏನೋ ಗೊತ್ತಿಲ್ಲ ನನಗೆ ಅದು. ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಏನು ಹೊಳಿತಾ ಇಲ್ಲ. ಅವ್ರ ಬಗ್ಗೆ ಏನು ಕೆಟ್ಟದ್ದು ಯಾಕಾಯಿತು ಹೇಗಾಯಿತು ಅಂತ ನಮಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ. ಫಸ್ಟ್ ಆಫ್ ಆಲ್ ನಾವು ಈಗ ನಿಮ್ಮ Media ದಲ್ಲಿ ಏನು ತೋರಿಸ್ತಾರೋ ಅದು ನೋಡಿ ನಾವು ತಿಳ್ಕೊಂಡು ಏನೋ ಹೇಳಬೇಕೇ ಹೊರತು ನಮ್ಗೆ ಇನ್ನೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಎಕ್ಸಾಕ್ಟ್ಲಿ, ಒಬ್ಬ ವ್ಯಕ್ತಿ ಅತಿ ಎತ್ತರಕ್ಕೆ ಬೆಳೆದಾಗ, ಸಕ್ಸಸ್ ಅನ್ನೋದು ಬಂದಾಗ, ಆ ನೇಮ್ ಮತ್ತೆ ಫೇಮ್ ಇದೆಲ್ಲದರ ಮಧ್ಯೆ ಅವರು ಎಷ್ಟು ಅದನ್ನ ಸಂಪಾದನೆ ಮಾಡ್ಕೊಳ್ತಾರೋ ಅದರ ಅದರೊಟ್ಟಿಗೆ ಹಿತಶತ್ರುಗಳು ಹುಟ್ಕೊಳ್ತಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ದರ್ಶನ್ಗೆ ಹಿತಶತ್ರುಗಳು ಜಾಸ್ತಿ ಆದ್ರು ಅಂತ ನಿಮ್ಗೇನಾದ್ರು ಅನ್ಸತ್ತಾ?
ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಒಬ್ಬರು ಮಟ್ಟಕ್ಕೆ ಬೆಳೆದ್ರೆ, ಈಗ ನಾವು ಅಣ್ಣ ತಮ್ಮಂದ್ರ ಜೊತೆಲಿದ್ದರೂ ಅಣ್ಣ ಒಂದು ಲೆವೆಲಿಗೆ ಬೆಳೆದ್ರೆ ನಾನು ಬೆಳಿಬೇಕು ಅನ್ನೋದೊಂದು ಇರುತ್ತೆ. ಇಲ್ಲ ತಮ್ಮ ಬೆಳೆದ್ರೆ ನಾನು ತ ನನ್ನ ತಮ್ಮ ನನ್ನ ಲೆವೆಲಿಗೆ ಹೋಗಿದ್ದ, ನನಗಿಂತ ಮೇಲೆ ಹೋಗಿದ್ದ, ನಾನು ಏನಾದ್ರು ಬೆಳಿಬೇಕು. ಸ ಅದು ಪೈಪೋಟಿ ತಪ್ಪಿಲ್ಲ, ಮಾಡಲಿ, ತೊಂದರೆ ಇಲ್ಲ. ಬಟ್ ಅಸೂಯೆ ಪಡೋದು ತಪ್ಪು. ಅಸೂಯೆ ಪಡೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ ಯಾರು ಅಂತ ನನಗೂ ಗೊತ್ತಿಲ್ಲ. ಬಟ್ ಇರ್ತಾರೆ ಅನ್ನೋದು ಅಂತ ಹೇಳ್ಬೋದು ಅಷ್ಟೇ.
ಬಟ್ ಸನ್ನಿವೇಶಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ.
ಅದು ಬಗ್ಗೆ ನನಗೆ ಅಷ್ಟು ತಿಳುವಳಿಕೆ ಇಲ್ಲ.
<laughs> Because M D Shridhar is nothing but soft and silent director in our Kannada industry, obviously ಅದು ಗೊತ್ತಿಲ್ಲ. ಎಸ್, ಇದಾಗಿತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರೊಂದಿಗಿನ ಒಡನಾಟ ನಮ್ಮ ಸಾಫ್ಟ್ ಅಂಡ್ ಸೈಲೆಂಟ್ ಡೈರೆಕ್ಟರ್ ಆದಂತಹ ಎಂ ಡಿ ಶ್ರೀಧರ್ ಅವ್ರದ್ದು. ಎಸ್, ಮುಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. Yes, the very famous Bulbul, ಯಾರಿಗೆ ತಾನೇ ಮರೆಯೋದಕ್ಕೆ ಸಾಧ್ಯ ಆ ಸಿನಿಮಾ ಮತ್ತೆ ಸಿನಿಮಾದ ಹಾಡುಗಳನ್ನ. ಸೊ ಅದ್ರ ಬಗ್ಗೆ ಮತ್ತಷ್ಟು ಮಾತುಕತೆ ಮುಂದುವರಿಸ್ತೀವಿ ಮುಂದಿನ ಸಂಚಿಕೆಯಲ್ಲಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.